ಆತ್ಮೀಯ ವೀಕ್ಷಕರೇ ನಮಸ್ಕಾರ ದೂರದರ್ಶನ ಚಂದನ ವಾಹಿನಿಯ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವಂತಹ ಚಂದನ ಮಂಥನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ ಇಂದಿನ ಕಾರ್ಯಕ್ರಮದ ವಿಷಯ ಸರ್ಕಾರಿ ಉದ್ಯೋಗದ ಕನಸು ಸವಾಲುಗಳು ಹಾಗೂ ಪರಿಹಾರ ಈ ವಿಷಯದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮೊಟ್ಟಿಗೆ ಚರ್ಚೆಯನ್ನ ನಡೆಸೋದಕ್ಕೆ ಇಬ್ಬರು ಅತಿಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬನ್ನಿ ಅವ್ರನ್ನ ಬರಮಾಡಿಕೊಳ್ಳೋಣ ಮೊದಲನೆಯದಾಗಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಪಿ ಎಸ್ ಷಡಕ್ಷರಿಯವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಹಾಗೇನೆ ಸರ್ಕಾರಿ ಉದ್ಯೋಗಾಕಾಂಕ್ಷಿ ಸ್ಪರ್ಧಾತ್ಮಕ ಪರೀಕ್ಷೆಯ ಶ್ರಮಪಟ್ಟು ಓದುತ್ತಾ ಇರುವಂತಹ ವಿದ್ಯಾರ್ಥಿ ಸಂದೀಪ್ ರೈ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಮಸ್ಕಾರ ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ ಸರ್ ಈ ಸರ್ಕಾರಿ ಉದ್ಯೋಗ ಅನ್ನುವಂಥದ್ದು ಭವಿಷ್ಯದ ಭದ್ರತೆ ಅನ್ನುವ ಒಂದು ಕಲ್ಪನೆ ಇದೆ ಇದು ಇಂದಿಗೂ ಪ್ರಸ್ತುತನ ಹೇಗೆ ಹೆಚ್ಚಿನ ಜನ ಒಂದು ಈ ಸರ್ಕಾರಿ ಉದ್ಯೋಗನೇ ಪಡ್ಕೊಳ್ಬೇಕು ಅನ್ನುವಂಥ ಆಕಾಂಕ್ಷೆಯಲ್ಲಿ ಮುಂದೆ ಬರೋದಕ್ಕೆ ಕಾರಣಗಳೇನು ತಿಳಿಸಿಕೊಡಿ ಬಹಳ ಮುಖ್ಯವಾಗಿ ಸರ್ಕಾರಿ ನೌಕರ ಹುದ್ದೆಗಳನ್ನು ಆಕಾಂಕ್ಷಿಗಳಾಗಿ ಬರಲಿಕ್ಕೆ ಸರ್ವೀಸನ್ನು ಕೊಡಲಿಕ್ಕೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ಒಂದು ಮೊದಲನೇದಾಗಿ ಸೇವಾ ಭದ್ರತೆ ಸೆಕ್ಯೂರಿಟಿ ಅಂತ ಏನು ಕರಿತೇವೆ ಮತ್ತು ನೆಮ್ಮದಿಯಾಗಿ ಕಾಲಕಾಲಕ್ಕೆ ಒಂದು ಸಂಬಳ ಸಿಗುತ್ತೆ ಅದರ ಜೊತೆ ಸಮಾಜದಲ್ಲಿ ಒಂದು ಗೌರವ ಸಿಗುತ್ತೆ ಅದರ ಜೊತೆ ಬೇರೆ ಬೇರೆ ಕಾರಣಗಳಿಗಾಗಿ ಬೇರೆ ಬೇರೆ ಅಸಂಘಟಿತ ವಲಯದಲ್ಲಿ ಸಾಕಷ್ಟು ವೇತನ ಭತ್ತೆಗಳಿಗೆ ಗೊಂದಲ ಇದೆ ಇಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ನೆಮ್ಮದಿಯಾದ ಸ್ಯಾಲ್ರಿ ಸಿಸ್ಟಮಲ್ಲಿ ಇನ್ಸ್ಟಿಟ್ಯೂಷನ್ ನಡೆಯುತ್ತೆ ಅನ್ನುವಂಥ ಕಾರಣಕ್ಕಾಗಿ ಒಂದಿಷ್ಟು ಸರ್ಕಾರಿ ನೌಕರಿ ಬಗ್ಗೆ ಒಂದಿಷ್ಟು ವಿಶೇಷವಾಗಿರುವಂಥ ಅಭಿಮಾನ ಇದೆಲ್ಲದರ ಜೊತೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ ಸಾಕಷ್ಟು ಕಾಂಪಿಟೇಷನ್ಸ್ಗಳನ್ನು ನಾವು ನೋಡ್ತಾ ಇದ್ದೇವೆ ಎಲ್ಲ ಕ್ಷೇತ್ರದಲ್ಲೂ ಸ್ಪರ್ಧೆಗಳಿದೆ ಮತ್ತೆ ಭದ್ರತೆಗಳಿಲ್ಲ ಆ ಭದ್ರತೆ ಕಾಡ್ತಾ ಇರುತ್ತೆ ಅವ್ರಿಗೆಲ್ಲ ಕೂಡ ಸೊ ಈ ಎಲ್ಲ ಕಾರಣಗಳಿಗಾಗಿ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಒಂದಿಷ್ಟು ಪರವಾಗಿಲ್ಲ ಅರವತ್ತು ವರ್ಷದವರೆಗೆ ನಾನು ಚಿಂತೆ ಇಲ್ಲದಂಗೆ ಆರಾಮಾಗಿ ಹೆಂಡತಿ ಮಕ್ಕಳು ಲೈಫನ್ನು ಲೀಡ್ ಮಾಡ್ಬೋದು ಸಮಾಜ ಸೇವೆ ಮಾಡ್ಬೋದು ಸರ್ಕಾರ ಸೇವೆ ಮಾಡಬಹುದು ಆಫ್ಟರ್ ಆದ್ಮೇಲೂ ಕೂಡ ಯಾರು ಪೆನ್ಷನ್ಸ್ ಇರ್ಬೋದು ಈ ತರದೆಲ್ಲ ಕೂಡ ಒಂದಿಷ್ಟು ಭದ್ರತೆಗಳಿದೆ ಎಲ್ಲದರ ಜೊತೆ ಇದೆಲ್ಲದರ ಜೊತೆ ತಮ್ಗೆಲ್ಲ ಕೂಡ ತಿಳಿದಿರುವಂತೆ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಒಂದಿಷ್ಟು ಸೇವಾ ವಲಯ ಇದು ಸರ್ವಿಸ್ ಕೊಡುವಂತ ವಲಯ ಅದೆಲ್ಲದರ ಜೊತೆ ನಮ್ಗೆ ಏನಾಗುತ್ತೆ ಹಳ್ಳಿಗಳಿಗೆ ಹೋದಾಗ ಅಥವಾ ಎಲ್ಲೋ ಸಾರ್ವಜನಿಕರ ಪ್ಲೇಸ್ ಅಲ್ಲಿ ಸಂದರ್ಭದಲ್ಲಿ ಸಾಕಷ್ಟು ಜನ ಗೌರವಗಳನ್ನು ಕೊಡ್ತಾರೆ ಯಾತ ಗೌರವ ಕೊಡ್ತಾರೆ ಅಂದ್ರೆ ಅದು ನಮಗಾಗಿ ಕೊಡುವಂತದಲ್ಲ ನಮ್ಮ ಹಿಂದೆ ಸರ್ಕಾರಿ ನೌಕರಿ ಅನ್ನುವಂಥ ವೃತ್ತಿ ಇದೆ ಅನ್ನುವಂತ ಕಾರಣಕ್ಕಾಗಿ ಅದು ತಹಶೀಲ್ದಾರ್ ಇರ್ಬೋದು ಡಿ ಸಿ ಇರ್ಬೋದು ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು ಅಥವಾ ಗ್ರೌಂಡ್ ಲೆವೆಲ್ ಆಫೀಸರ್ಸ್ ಇರ್ಬೋದು ಶಿಕ್ಷಕರಿರ್ಬೋದು ಡಾಕ್ಟರ್ಸ್ ಇರ್ಬೋದು ಅವ್ರಿಗೆಲ್ಲ ಗೌರವ ಯಾವುದಕ್ಕೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಸೊ ಈ ಕಾರಣಕ್ಕಾಗಿ ಸಿಗ್ತಾ ಇದೆ ಅದೆಲ್ಲದರ ಜೊತೆ ಈ ಒಂದು ಸಮಾಜದ ಕಾರ್ಯಂಗ ಕ್ಷೇತ್ರದ ವರ್ಗದಲ್ಲಿ ಕೆಲಸ ಮಾಡುವಂಥ ನಾವುಗಳು ಸಮಾಜವನ್ನು ಸರಿದಾರಿಯಲ್ಲಿ ತೆಗೆದುಕೊಂಡೋಗುವಂಥ ಸಮಾಜ ಸುಸ್ಥಿರ ಸಮಾಜ ನಿರ್ಮಾಣ ಮಾಡುವಂಥ ಅಭಿವೃದ್ಧಿ ಮಾಡುವಂಥ ಕಾಯಕದಲ್ಲಿ ಬಹುದೊಡ್ಡ ಜವಾಬ್ದಾರಿ ನಮಗೆ ಸಿಕ್ಕಿದಾಗ ಈ ಎಲ್ಲ ಕಾರಣಗಳಿಗಾಗಿ ಈ ಸೆಕ್ಟ್ರಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಹಂಬಲ ಜಾಸ್ತಿ ಇರ್ತದೆ ಬೇರೆ ಸೆಕ್ಟರ್ಗೆ ಹೋಲಿಸಿದ್ರೆ ಅನ್ನುವಂಥದ್ದು ಹೇಳಿಕ್ಕೆ ಬಯಸ್ತಾನೆ ನಿಮಗೆ ಸಂದೀಪ್ ಈ ಒಂದು ಸರ್ಕಾರಿ ಉದ್ಯೋಗವನ್ನೇ ತಾವು ಪಡ್ಕೊಳ್ಬೇಕು ಅಂತ ಪ್ರೇರಣೆ ಆಗಿದ್ದು ಯಾಕೆ ಸರ್ಕಾರಿ ಉದ್ಯೋಗಿ ಉದ್ಯೋಗನೇ ಪಡ್ಕೊಬೇಕು ಅಂತ ಯಾಕೆ ಪ್ರೇರಣೆ ಅಂತ ಹೇಳಿದ್ರೆ ನಾವೊಂದು ಗ್ರಾಮೀಣ ಭಾಗದ ಅಭ್ಯರ್ಥಿ ಯಾಕೆ ಅಂದರೆ ನಮ್ಮ ಬಡ ಕುಟುಂಬ ಸರ್ಕಾರಿ ಉದ್ಯೋಗ ತಗೊಂಡ್ರೆ ಒಂದು ನಾವು ಒಂದು ನೆಮ್ಮದಿ ಜೀವನ ಮಾಡ್ಬೋದು ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೊಬೋದು ಆಮೇಲೆ ಸಮಾಜಕ್ಕೂ ಏನಾದರೂ ನಮ್ಮಿಂದ ಕೊಡುಗೆ ಕೊಡ್ಬೋದು ಅನ್ನೋ ಒಂದು ಉದ್ದೇಶ ಇವತ್ತು ಸರ್ಕಾರಿ ಹುದ್ದೆಗಳ ಒಂದು ನೇಮಕಾತಿ ಬಹಳ ವಿಳಂಬ ಆಗ್ತಾ ಇದೆ ಇದಕ್ಕೆ ತಾವು ನೀಡುವಂತಹ ಕಾರಣಗಳೇನು ಸರ್ ಮೇಡಮ್ ತಮ್ಗೆಲ್ಲ ಕೂಡ ಗೊತ್ತಿರಲಿ ಯಾವುದೇ ಎಪ್ಪತ್ತು ಇಲಾಖೆಗಳಿದೆ ಎಲ್ಲ ಇಲಾಖೆಯಲ್ಲೂ ಕೂಡ ಸುಮಾರು ಮೂವತ್ತೈದು ನಲವತ್ತು ಪರ್ಸೆಂಟ್ವರೆಗೆ ವೇಕೆನ್ಸಿಸ್ಗಳು ಖಾಲಿ ಇದೆ ಸುಮಾರು ಎರಡು ಲಕ್ಷದ ಐವತ್ತೈದು ಸಾವಿರ ಹುದ್ದೆಗಳ ಖಾಲಿ ಇದೆ ಸರ್ಕಾರಗಳು ಎಲ್ಲದನ್ನು ಕೂಡ ಒಂದೇ ಸಲ ಮಾಡಲಿಕ್ಕಾಗಲ್ಲ ಆರ್ಥಿಕ ಸ್ಥಿತಿಗತಿಗಳನ್ನು ಅವಲಂಬಿಸಿ ಹಂತ ಹಂತವಾಗಿ ಮಾಡುವಂಥದ್ದು ನೇಮಕಾತಿ ವಿಧಾನಗಳು ಯಾವುದೇ ಕ್ಷೇತ್ರೀಯ ಇಲಾಖೆಗಳಿರ್ಬೋದು ಅಥವಾ ಫೀಲ್ಡರ್ ಡಿಪಾರ್ಟ್ಮೆಂಟ್ಗಳಿರ್ಬೋದು ಆ ಪ್ರಪೋಸಲೆಲ್ಲ ಕೂಡ ಆರ್ಥಿಕ ಇಲಾಖೆಗೆ ಓದಿ ಹೋಗಿ ಅಲ್ಲಿಂದ ಮುಖ್ಯಮಂತ್ರಿಗಳ ಅನುಮೋದನೆ ತಗೊಂಡು ಲೋಕಸೇವಾ ಆಯೋಗ ಇರ್ಬೋದು ಅಥವಾ ಕೆ ಇ ಇರ್ಬೋದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಸೊ ಅಲ್ಲಿಗೆ ಹೋಗ್ಬಿಟ್ಟು ಸೊ ಅವರು ಇಲಾಖೆಗಳೇನು ಒಂದು ಸಾವಿರ ಹುದ್ದೆಗಳು ರಿಕ್ರೂಟ್ಮೆಂಟ್ ಬೇಕು ಅಂತ ಹೇಳ್ತಾರೆ ಅದನ್ನು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸ್ಥಿತಿಗತಿಗಳನ್ನು ಅರ್ಥ ಮಾಡಿ ಎಷ್ಟು ಕೊಡಬೇಕು ಸ್ಯಾಂಕ್ಷನಿಂಗ್ ಅದನ್ನು ಕೊಟ್ಟ ಮೇಲೆ ಆ ರಿಕ್ರೂಟ್ಮೆಂಟ್ ಪ್ರೋಸೆಸ್ಗಳು ನಡೆಯುವಂಥದ್ದು ಇಲ್ಲೇನಾಗ್ತದೆ ಇದೆಲ್ಲದೂ ಒಂದು ಈ ಏನು ನಾನು ಈ ಸ್ಟೇಜಸ್ಗಳ ಹೇಳಿದೆ ಇದೆಲ್ಲ ಸ್ಟೇಜಸ್ಗಳು ಕೂಡ ಅಷ್ಟು ಸುಲಭ ಇಲ್ಲ ಸಿಗಾಬೋ ಇನ್ಫಾರ್ಮೇಷನ್ ಯಾಕೆ ಕೇಳ್ತಾರೆ ಫೀಲ್ಡ್ ಡಿಪಾರ್ಟ್ಮೆಂಟಲ್ಲಿ ಏನಕ್ಕೆ ಈ ಹುದ್ದೆಗಳ ಅವಶ್ಯಕತೆ ಇದೆ ಅದನ್ನು ಕ್ಲಾರಿಟಿ ಕೊಡಬೇಕವರು ಈ ಹುದ್ದೆಗಳ ಅವಶ್ಯಕತೆ ಇದೆಯಾ ಇಷ್ಟು ಕೆಲಸಗಳನ್ನ ಬೇಕಾಗಿದೆಯಾ ಈ ಸಂದರ್ಭಕ್ಕೆ ಅಥವಾ ಮುಂದೆ ಕೊಟ್ಟರೆ ಆಗ್ತದಾ ಅಥವಾ ಬೇರೆ ಹುದ್ದೆಗಳು ಈ ತರದೆಲ್ಲ ಒಂದಿಷ್ಟು ಚರ್ಚೆಗಳು ವಿಳಂಬ ಆಗುವಂತದ್ದು ಒಂದು ಕಾರಣ ಇದೆಲ್ಲ ಆದಮೇಲೆ ರಿಕ್ರೂಟ್ಮೆಂಟ್ ಗಳ ಸಂದರ್ಭದಲ್ಲಿ ನಂತರದಲ್ಲಿ ಏನಾಗ್ತದೆ ಕೋರ್ಟ್ ಕೇಸಸ್ಗಳು ತುಂಬಾ ಬರ್ತದೆ ಈಗ ನೀವು ಬಹಳ ನೋಡ್ಲಿಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ಬಹಳಷ್ಟು ಇಲಾಖೆಯಲ್ಲಿ ಎಲ್ಲ ಪ್ರಕರಣಗಳು ಕೂಡ ಲೋಯರ್ ಕೋರ್ಟ್ ಹೈಕೋರ್ಟ್ ಮ್ಯಾಕ್ಸಿಮಮ್ ಹೈಕೋರ್ಟ್ಸ್ಗಳಲ್ಲಿ ಅದಿಲ್ಲ ಸುಪ್ರೀಂ ಕೋರ್ಟ್ ವರೆಗೆ ಕೂಡ ಹೋಗುವಂತ ನಮ್ಮ ಏನು ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲ ಕೂಡ ಇದ್ದಾರೆ ಮನೆ ಬಹುಶಃ ಟೀಚರ್ಸ್ಗಳ್ ಒಂದು ರಿಕ್ರೂಟ್ಮೆಂಟ್ ಮಾಡಿದ್ರು ಹದಿಮೂರು ಸಾವಿರ ಜನ ಬಹುಶಃ ಒಂದು ಎರಡು ವರ್ಷ ವಿಳಂಬ ಆಯಿತು ಕಾರಣ ಏನು ಅಂತ ಹೇಳಿದ್ರೆ ಒಂದು ಒಂದು ಜನರಲ್ ರಿಸರ್ವೇಷನ್ ಪಾಲಿಸಿಗಾಗಿ ಒಂದು ಕೋಟಕ್ಕೋಸ್ಕರ ಅದಾಗಿರುವಂಥ ಘಟನೆ ಅದು ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಬಂದಂಥದ್ದು ಈಗಲೂ ಕೂಡ ಅದು ಕ್ಲಿಯರ್ ಆಗಿಲ್ಲ ಅದ್ರಲ್ಲಿ ಹತ್ತು ಸಾವಿರ ಜನ ಕ್ಲಿಯರ್ ಮಾಡಿ ಇನ್ನೂ ಮೂರು ಸಾವಿರ ಜನ ಇನ್ನೂ ಕೂಡ ಟೆಂಟಿಟಿವ್ ಆಗಿ ನಡೀತಾ ಇದೆ ಸೊ ಹೀಗೆ ಬಹುಶಃ ಆರ್ ಟಿ ಓ ಡಿಪಾರ್ಟ್ಮೆಂಟ್ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಆರು ವರ್ಷ ಆಯ್ತು ಬ್ರೇಕ್ ಇನ್ಸ್ಪೆಕ್ಟರ್ಸ್ಗಳು ಈ ಥರದಲ್ಲ ಕೂಡ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ತೊಂದರೆ ಆಗುವಂಥದ್ದು ಬಹುಶಃ ಅದಕ್ಕೆ ಕಾರಣ ಅಧಿಕಾರಿಗಳು ಸರಿಯಾಗಿ ರೂಲ್ಸ್ ಮಾಡಿಲ್ವ ಅದು ಇದು ಏನೇನು ಚರ್ಚೆಗಳು ನೀವು ಕೇಳ್ಬೋದು ಬಟ್ ಅದಕ್ಕಿಂತ ಮುಖ್ಯವಾಗಿ ಕೋರ್ಟ್ ಆ್ಯಂಗಲ್ಗಳೇ ಬೇರೆ ಬೇರೆ ಇರ್ತದೆ ಅರ್ಥ ಆಯ್ತಲ್ಲ ನಾವು ನಿಯಮಬದ್ಧವಾಗಿ ನೋಟಿಫಿಕೇಶನ್ ಪ್ರೊಸೀಜರ್ ರಿಸರ್ವೇಶನ್ ಪಾಲಿಸಿ ಪಬ್ಲಿಕೇಶನ್ ಇದೆಲ್ಲ ಮಾಡಿದಾಗೂ ಕೂಡ ಕೋರ್ಟ್ಗಳು ದೃಷ್ಟಿಕೋನಗಳು ಬೇರೆ ಬೇರೆ ಇರ್ತದೆ ನಾವು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಬರುವುದಿಲ್ಲ ಸೊ ಅದು ಬೇಗ ಬೇಗ ಕ್ಲಿಯರ್ ಆಗೋದಿಲ್ಲ ಪಾರವೈಸ್ ರಿಪ್ಲೈ ಅಬ್ಜೆಕ್ಷನ್ಸ್ ಇದೆಲ್ಲ ಕೂಡ ಕಾರಣಗಳಿಗಾಗಿ ಒಂದಿಷ್ಟು ವಿಳಂಬಗಳಾಗುವಂಥದ್ದು ಒಂದು ಭಾಗ ಎರಡನೇದು ಇತ್ತೀಚೆಗೆ ಸರ್ಕಾರಗಳು ಸಾಕಷ್ಟು ಮುಂಬಡ್ತಿ ನೇಮಕಾತಿಗಳಲ್ಲಿ ಹಿಂದೆ ಬಿ ಕೆ ಪವಿತ್ರ ಅಂತ ಹೇಳಿ ಒಂದು ಸುಪ್ರೀಂ ಕೋರ್ಟ್ ಕೇಸ್ ಆಯ್ತು ಆ ಸಂದರ್ಭದಲ್ಲೂ ಕೂಡ ಒಂದು ವರ್ಷಗಳ ಕಾಲ ರಿಕ್ರೂಟ್ಮೆಂಟ್ ಪೋಸ್ಟ್ಪೋನ್ ಆಯಿತು ಇತ್ತೀಚೆಗೆ ನಾಗಮೋಹನ್ ದಾಸ್ ಕಮಿಷನ್ ಅನ್ನುವಂತ ಒಂದು ಒಂದು ರಿಸರ್ವೇಶನ್ ಬಗ್ಗೆ ಇನ್ನರ್ ರಿಸರ್ವೇಷನ್ ಬಗ್ಗೆ ಕೂಡ ಒಂದು ಸರ್ಕಾರ ಕಮಿಟಿ ಮಾಡಿದಾಗ ಒಳ ಮೀಸಲಾತಿ ಬಗ್ಗೆ ಅದು ಕೂಡ ತುಂಬಾ ಸಮಯವನ್ನು ತೆಗೆದುಕೊಳ್ಳುವಂತದ್ದು ಹಾಗಾಗಿ ಅದು ಸರ್ವೆ ಆಗಬೇಕು ರಿಪೋರ್ಟ್ ಬರಬೇಕು ಸರ್ಕಾರ ಅದನ್ನು ಒಪ್ಕೊಳ್ಬೇಕು ಕ್ಯಾಬಿನೆಟ್ ಇಡಬೇಕು ಗೌರ್ಮೆಂಟ್ ಆಳ್ ಆಗಬೇಕು ಅಬ್ಜೆಕ್ಷನ್ ಕಾಲ್ ಮಾಡಬೇಕು ಇದೆಲ್ಲ ಕೂಡ ಪ್ರೊಸೀಜರ್ಗಳಿರೋ ಕಾರಣಕ್ಕಾಗಿ ಸಾಕಷ್ಟು ಸಮಯವನ್ನ ತೆಗೆದುಕೊಳ್ತದೆ ಸರ್ ಈಗ ತಾವು ಹೇಳ್ತಾ ಇದ್ದೀರಾ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಈಗ ಹುದ್ದೆಗಳೇನೋ ಖಾಲಿ ಇದೆ ತಾವು ಹೇಳಿದಾಗ ಎರಡು ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದೆ ಪ್ರತಿಯೊಂದು ಹುದ್ದೆಗೂ ಇಂತಿಷ್ಟೇ ವಯೋಮಿತಿ ಅನ್ನೋದು ನಿರ್ದಿಷ್ಟವಾಗಿರುತ್ತೆ ಈಗ ವಿದ್ಯಾರ್ಥಿ ಆದವನಿಗೆ ಒಂದು ಪರೀಕ್ಷೆ ಯಾವಾಗ ಕಾಲ್ ಫಾರ್ ಮಾಡ್ತಾರೋ ಅಂತ ಕಾಯ್ತಾ ಇರ್ತಾನೆ ಪರೀಕ್ಷೆ ಬರೆದ ನಂತರ ಅದರ ಫಲಿತಾಂಶ ಯಾವತ್ತು ಎದುರು ನೋಡ್ತಾ ಇರ್ತಾನೆ ಅದಾದ್ಮೇಲೆ ನನಗೆ ನೇಮಕಾತಿ ಯಾವಕ್ಕೆ ದೊರಕ ದೊರಕುತ್ತೆ ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಆತ ಇರ್ತಾನೆ ಆಗ ಆತನ ವಯೋಮಿತಿ ಕ್ರಮೇಣ ಹೆಚ್ಚಾಗ್ತಾ ಬಂದಾಗ ಆ ಹುದ್ದೆಯಿಂದ ಆತ ವಂಚಿತನಾಗೋದಿಲ್ವಾ ಯಾವ ರೀತಿ ಸವಾಲನ್ನು ತಾವು ಎದುರಿಸ್ತಾ ಇದ್ದೀರಾ ಈಗ ಕೆಲವೊಂದು ನಿರ್ದಿಷ್ಟ ಹುದ್ದೆಗಳಿಗೆ ವಯೋಮಿತಿ ಇದೆ ಎಕ್ಸಾಂಪಲ್ ಪಿ ಐ ಪಿ ಸಿ ಇ ಎಸ್ ಐ ಇಂಥ ಗಳಿಗೆ ವಯೋಮಿತಿ ಇದೆ ಇಪ್ಪತ್ತೈದು ಜನರಲ್ಲು ಕ್ಯಾಟಗರಿ ಬಂದಾಗ ಇಪ್ಪತ್ತೆಂಟು ವರ್ಷ ಇದೆ ಈಗ ಕಳೆದ ಐದು ವರ್ಷದಿಂದ ಯಾವುದೇ ರೀತಿ ನೇಮಕತೆ ಆಗೇ ಇಲ್ಲ ಪೊಲೀಸ್ ಇಲಾಖೆನಲ್ಲಿ ಆಗಿಲ್ಲ ಆಮೇಲೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಯಾವ್ದೇ ರೀತಿ ನೇಮಕ ಆಗಿಲ್ಲ ಈಗ ವಿದ್ಯಾರ್ಥಿಗಳ ಕೂಗು ಏನಂತ ಹೇಳಿದ್ರೆ ನಮ್ ನಾವು ಅವಕಾಶದಿಂದ ವಂಚಿತ ಆಗಿದ್ದೀವಿ ನಮಗೆ ಯಾವ್ದೇ ರೀತಿ ನೇಮಕಾತಿ ಮಾಡೇ ಇಲ್ಲ ನೀವು ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎರಡು ಎರಡ್ ಲಕ್ಷದ ಎಪ್ಪತ್ ಎಪ್ಪತ್ ಸಾವಿರ ಹುದ್ದೆ ನಾವು ತುಂಬ್ತೀವಿ ಅಂತ ಸರ್ಕಾರ ಹೇಳುದರವಸ ಭರವಸೆ ನೀಡಿದ್ರು ಆದ್ರೆ ಸರ್ಕಾರ ಕಳೆದ ಎರಡ್ ಸಾವಿರದ ಇಪ್ಪತ್ ಮೂರು ಮೇಲ್ ಅಧಿಕಾರಕ್ಕೆ ಬಂದ್ಮೇಲೆ ಇಲ್ಲಿ ಗಂಟ ಕೆಲವೊಂದು ಅಷ್ಟೇ ಒಂದು ನಿರ್ದಿಷ್ಟ ಎ ಸಿ ಸ್ಯಾಡ್ ಸಿಟಿಐ ಕೆ ಎಸ್ ಈಗ ಒಂದು ಒಂದು ನಾಲ್ಕು ಸಾವಿರ ಒಳಗೆ ಅಷ್ಟೇ ತುಂಬಿದಾರೆ ಇವ್ರಿನ್ನೂ ಮಾಡಿಲ್ಲ ಎರಡು ಎರಡೂವರೆ ವರ್ಷ ಆಯ್ತು ಇನ್ನೂ ನೇಮಕಾತಿ ಈಗಲೂ ಮಾಡ್ತಾ ಇಲ್ಲ ಸುಪ್ರೀಂ ಕೋರ್ಟ್ ಹೇಳ್ತು ಕಳೆದ ಆಗಸ್ಟ್ ಅಲ್ಲಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದು ಕೇಳ್ತು ನೀವು ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕೊಡಿ ಅಂತ ಆದರೆ ಅವ್ರು ಯಾವುದೇ ರೀತಿ ನೇಮಕಾತಿ ತಡೆ ಹಿಡಿರಿ ಅಂತ ಹೇಳಲಿಲ್ಲ ಆದರೂ ಇವರು ತಡೆ ಹಿಡಿದ್ರು ಅದಾಗಿ ವರದಿ ಕೊಟ್ಟು ಅದಾದ್ಮೇಲೂ ಇನ್ನೂ ಯಾವುದೇ ರೀತಿ ನೇಮಕಾತಿ ಇವ್ರು ಮಾಡ್ತಾ ಇಲ್ಲ ಸರ್ ಇದೊಂದು ಆರೋಪ ಬಹಳಷ್ಟು ಒಳ ಮೀಸಲಾತಿಯಿಂದ ಸರ್ಕಾರಿ ಉದ್ಯೋಗಗಳನ್ನ ನೇಮಕಾತಿ ಮಾಡುವುದರಲ್ಲಿ ವಿಳಂಬ ಆಗ್ತಾ ಇದೆ ಅನ್ನುವಂತಹ ಒಂದು ಆರೋಪ ಇದೆ ಇದಕ್ಕೆ ತಾವು ಹೇಗೆ ಸಮರ್ಥಿಸ್ತಾರೆ ನಾನು ಆಗ್ಲೇ ಹೇಳಿದಾಗ ಏನು ಕಮಿಷನ್ ಏನಾದ್ರು ಅವ್ರು ಹೇಳಿದಾಗ ರಿಕ್ರೂಟ್ಮೆಂಟ್ ಪ್ರಮೋಷನ್ಸ್ ಮಾಡಬೇಕಾದ್ರೆ ರಿಸರ್ವೇಶನ್ ಬೇಕಾಗ್ತದೆ ಮೊದಲೇನಾಯಿತು ಹದಿನೆಂಟು ಪರ್ಸೆಂಟ್ ಇತ್ತು ರಿಸರ್ವೇಷನ್ನು ಈಗ ಅದನ್ನು ಹದಿನೇಳು ಪರ್ಸೆಂಟ್ ಯಾಕೆ ಇನ್ನರ್ ರಿಸರ್ವೇಷನ್ಸ್ ಕಡೆ ಏನು ಅದಿದೆ ಸೊ ಅದಕ್ಕೆ ಫಿಕ್ಸ್ ಮಾಡಬೇಕಾಗ್ತದೆ ಫಿಕ್ಸ್ ಮಾಡಲಿಲ್ಲ ಅಂದರೆ ನಾಳೆ ನಾನು ಕೋರ್ಟಿಗೆ ಹೋಗ್ತೀನಿ ಕ್ಲೈಮ್ ಮಾಡ್ತೀನಿ ಎಂಟೈರ್ ಪ್ರೋಸೆಸ್ ಕೂಡ ನಿಲ್ಲುವಂಥದ್ದು ಸೊ ಈಗ ಈಗಿದೆ ಪ್ರಕ್ರಿಯೆಗಳು ಮನೆ ಆಗಸ್ಟ್ ತಿಂಗಳಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ಅದು ಸರ್ವೆಯಿಂದ ಹಿಡಿದು ಸೆನ್ಸಸ್ಸಿಂದ ಹಿಡ್ದು ಕ್ಯಾಬಿನೆಟೇಷನ್ ಆಗಿ ಗೌರ್ಮೆಂಟ್ ಆರ್ಡರ್ ಆಗಿ ರಿಸರ್ವೇಷನ್ ಎಲ್ಲ ಫಿಕ್ಸ್ ಆಗಿ ಈಗಾಗಲೇ ಫೈನಲ್ ಸ್ಟೇಜಿಗೆ ಬಂದಿದೆ ಅವರು ಹೇಳಿದಾಗೆ ಸೊ ಇಮಿಡಿಯೇಟಾಗಿ ಅದನ್ನು ನಿಲ್ಲಿಸಲಿಕ್ಕೆ ಬರೋದಿಲ್ಲ ಯಾಕಂದರೆ ಕಾರಣಗಳು ಇರ್ತವೆ ಯಾಕಂದರೆ ಪ್ರಮೋಷನ್ಸ್ ಆ್ಯಂಡ್ ರಿಕ್ರೂಟ್ಮೆಂಟ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಹೋಲ್ಡ್ ಮಾಡಿರುವಂತದ್ದು ಯಾಕಂದ್ರೆ ಅವರು ಕೋರ್ಟ್ ಹೇಳೋದನ್ನ ನೀವು ನಿಲ್ಸಿ ಮಾಡಿ ಅಂತ ಹೇಳಿ ಬರಲ್ಲ ಕೋರ್ಟ್ ಈಗ ಹೊಸದಾಗಿ ಪ್ರಾರಂಭವಾದ ರಿಸರ್ವೇಶನ್ ರೋಸ್ಟರ್ ಬಿಂದು ಬಗ್ಗೆ ತಾವು ವಿವರಿಸೋದಾದ್ರೆ ಏನ್ ಹೇಳ್ತೀರಾ ಸರ್ ಮೇಡಮ್ ಈಗ ರಿಸರ್ವೇಶನ್ ಸಂಬಂಧಪಟ್ಟಂತೆ ಒನ್ ಟು ಹಂಡ್ರೆಡ್ ರಿಸರ್ವೇಶನ್ ಇದೆ ಸೊ ಏನಾಯ್ತು ಇನ್ನ ರಿಸರ್ವೇಶನ್ ಪರ್ಸೆಂಟೇಜ್ ಗಳು ಕಡಿಮೆ ಆಯ್ತು ಐವತ್ತಿರುವಂತದ್ದು ಜನರಲ್ ನಲವತ್ತಾರಕ್ಕೆ ಬಂತು ಇದು ಆರ್ ಇರೋದು ಮತ್ತೆ ಹದಿನೇಳು ಇರುವಂತದ್ದು ಇದೆಲ್ಲದೂ ಕೂಡ ಏನೇನು ರಿಸರ್ವೇಶನ್ ಇದೆ ಆ ರಿಸರ್ವೇಶನ್ ಗಳನ್ನ ಫಾರ್ಮುಲಾವನ್ನ ಚೇಂಜ್ ಮಾಡ್ತು ಅದನ್ನ ಸರ್ಕಾರ ಕೂಡ ಒಪ್ತು ಸಾರ್ವಜನಿಕರು ಕೂಡ ಅದನ್ನ ಒಪ್ಪಿದ್ದಾರೆ ಈಗಾಗಲೇ ಇಂಪ್ಲಿಮೆಂಟ್ ಆಗಿ ಗೌರ್ಮೆಂಟ್ ಆರ್ಡರ್ ಕೂಡ ಆಗಿದೆ ಅದಕ್ಕೆ ಅದರ ಮೇಲ್ಗೆ ಆನ್ ದ ಬೇಸಿಸ್ ಅದರ ಮೇಲ್ಗಡೆ ಕೂಡ ಈಗ ನೇಮಕಾತಿ ಪ್ರಕ್ರಿಯೆಗಳಿರ್ಬೋದು ನಾವು ಈಗೇನು ಇನ್ ಸರ್ವಿಸ್ ಎಂಪ್ಲಾಯ್ಸ್ ಇದ್ದೇವೆ ಪ್ರಮೋಷನ್ಸ್ಗಳ ಫೆಸಿಲಿಟೀಸ್ಗಳಿರ್ಬೋದು ಅದೆಲ್ಲ ಆ ರಿಸರ್ವೇಷನ್ ಮೇಲೆ ನಡೆಯುವಂಥದ್ದು ಈಗಾಗಲೇ ಆ ಪ್ರಕ್ರಿಯೆಗಳು ಪ್ರಾರಂಭಗೊಂಡಿದೆ ಓಕೆ ಪ್ರಮೋಷನ್ಸ್ ಆಗಿದೆ ರಿಕ್ರೂಟ್ಮೆಂಟ್ ಕೂಡ ಪ್ರಾರಂಭಗೊಂಡಿದೆ ಆದರೆ ಇನ್ನು ಕೂಡ ಅದು ಸ್ಪೀಡ್ ಅಪ್ ಆಗ್ಬೇಕು ಅನ್ನುವಂತ ರಿಕ್ವೆಸ್ಟ್ ಕೂಡ ಡಿಮ್ಯಾಂಡ್ ಇದೆ ಅದಿದೆ ಆಮೇಲೆ ಇನ್ನೊಂದು ಯಾವಾಗ ರಿಸರ್ವೇಶನ್ ಎಲ್ಲಿಗೆ ಕಟ್ ಆಗ್ತದೆ ಈಗ ಬಹಳ ಜನ ನೀವು ಕೂಡ ಅದಕ್ಕೆ ಬರ್ತಾ ಇದೆ ತ್ರೀ ಎ ತ್ರೀ ಬಿ ಅವ್ರಿಗೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ರಿಸರ್ವೇಶನ್ ಅಂತ ಹೇಳಿದ್ರೆ ಒಂದು ಸರ್ಕಾರ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಮಾಡಬೇಕು ಐವತ್ತಿರೋದು ನಾಲ್ಕೈದು ಕಡಿಮೆ ಆಗಿ ಕಡಿಮೆ ಆಗಿದೆ ಜನರಲ್ ಅದು ಕಂಟಿನ್ಯೂ ಆಗುತ್ತೆ ಬಟ್ ಅದನ್ನ ಪ್ರತಿ ವರ್ಷ ನಿರಂತರವಾಗಿ ಮಾಡ್ಬೇಕಾಗ್ತದೆ ಸರ್ಕಾರ ಎಲ್ಲ ಇರ್ಬೋದು ಇಲಾಖೆಗಳಿರ್ಬೋದು ಈಗ ಹೇಳಿದಾಗೆ ಸರ್ಕಾರ ಹೇಳಿತ್ತು ಮ್ಯಾನಿಫೆಸ್ಟೋದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ಹುದ್ದೆಗಳನ್ನ ನಾವು ನೇಮಕಾತಿ ಮಾಡ್ಕೊಳ್ತೇವೆ ಸೊ ಇಲ್ಲಿವರೆಗೆ ಎರಡೂವರೆ ವರ್ಷ ಆಗಿದೆ ಎಷ್ಟು ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ನಿಮ್ಗೆ ಗೊತ್ತಿದೆ ಆಸ್ ಎ ಆರ್ಗನೈಸೇಷನ್ ಕಡೆಯಿಂದ ನಾವು ಕ್ಲಿಯರ್ ಆಗಿದ್ದೇವೆ ಮ್ಯಾಕ್ಸಿಮಮ್ ರಿಕ್ರೂಟ್ಮೆಂಟ್ಗಳನ್ನು ಮಾಡಿ ಯಂಗ್ ಬ್ಲಡ್ಸ್ಗೆ ಅವಕಾಶಗಳನ್ನು ಕೊಡಿ ಯಾಕಂದ್ರೆ ಸರ್ವೀಸಸ್ಗಳನ್ನು ಪಬ್ಲಿಕ್ನಲ್ಲಿ ಪಬ್ಲಿಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಸೊ ಏನಾಗ್ತದೆ ಈಗ ಗ್ರಾಮ ಪಂಚಾಯತ್ ಉದಾಹರಣೆ ತಗೊಳ್ಳಿ ಒಬ್ರು ಪಿ ಅಂತ ಇಟ್ಕೊಳ್ಳಿ ಸೊ ಎರಡು ಮೂರು ಪಂಚಾಯತ್ ಅಲ್ಲಿ ಅಡಿಷನಲ್ ಚಾರ್ಜಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ಲೋಕಲ್ ಬಾಡಿ ಇರುತ್ತೆ ಪಬ್ಲಿಕ್ ಗ್ರೀವಿನ್ಸಸ್ ಇರ್ತದೆ ಸರ್ವಿಸ್ ಇರುತ್ತೆ ಕೋರ್ಟ್ ಕೇಸ್ ಮೀಟಿಂಗ್ ಎಲ್ಲದೂ ಕೂಡ ಐದಾರು ವಿಲೇಜ್ ಗಳು ಒಬ್ಬ ಕಂಟ್ರೋಲ್ ಅಂದ್ರೆ ಹದಿನೈದು ವಿಲೇಜ್ ಬ್ಯಾಂಡ್ ಮಾಡಬೇಕಂತ ಹೇಳಿದ್ರೆ ಇಟ್ಸ್ ನಾಟ್ ಈಸಿ ಸೊ ಹೀಗೆ ಹಿಂಗ್ ಸಮಸ್ಯೆಗಳಿದೆ ಹಾಗಾಗಿ ನಾವು ರಿಕ್ರೂಟ್ಮೆಂಟ್ ಮಾಡಿ ಅಂತ ಆಗ್ರಹ ಕೂಡ ನಮ್ದಿದೆ ಸೊ ಹಾಗಾಗಿ ಈಗಿನ ಪ್ರಕಾರ ರಿಸರ್ವೇಶನ್ ಪ್ರಕ್ರಿಯೆ ಅಂತ ಹೇಳ್ತಾ ಇದ್ರು ಮುಗಿದಿದೆ ಸೊ ಇನ್ನ ಅದನ್ನ ಚುರುಕು ಮಾಡುವಂತ ಸ್ಪೀಡ್ ಮಾಡುವಂತ ಕೇವಲ ಯಾವುದೋ ಇಲಾಖೆ ಅಂತಲ್ಲ ನಮಗೆ ಮಾಡಬೇಕಾಗಿರೋದು ಮೊದಲು ಶಿಕ್ಷಣ ಆರೋಗ್ಯ ರೆವಿನ್ಯೂ ಅಗ್ರಿಕಲ್ಚರ್ ಯಾವುದು ತ್ವರಿತಗತಿಯಾಗಿ ನಮಗೆ ಆಗಬೇಕು ಆ ಥರದ ಇಲಾಖೆ ಗಮನ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾನು ಸರ್ಕಾರಕ್ಕೆ ಈ ಸಂದರ್ಭ ಯಾವುದೋ ಒಂದು ಇಲಾಖೆ ಓಹ್ ಯಾವುದೋ ಕೆ ಎಸ್ ಆಫೀಸರ್ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ಯುವಕರಿಗೆ ಪಾರದರ್ಶಕವಾದ ಮತ್ತು ವೇಗವಾದ ನೇಮಕಾತಿಗೆ ತಮ್ಮ ಕಡೆಯಿಂದ ಯಾವ ರೀತಿ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕ್ರಮಗಳನ್ನು ತೆಗೆದುಕೊಳ್ತಾ ಮೇಡಮ್ ಈಗ ಸರ್ಕಾರ ಸಿಂಪಲ್ ಆಗಿ ಎಲ್ಲ ಕಡೆ ಅವಶ್ಯಕತೆ ಇದೆ ಈಗೇನಾಗ್ತದೆ ಈಗ ಟೆಕ್ನಾಲಜೀಸ್ ಬಂದು ನಮ್ಮ ಜೊತೆ ಕುತ್ಕೊಂಡ್ಬಿಟ್ಟಿದೆ ಮೊದಲೆಲ್ಲ ಯಾಕೆ ಈ ರಿಕ್ರೂಟ್ಮೆಂಟ್ಗಳು ಕಡಿಮೆ ಆಗ್ತಾ ಇದೆ ಅಂದರೆ ಮೊದಲೆಲ್ಲ ಮ್ಯಾನ್ಯಲ್ ಇತ್ತು ಮೇಡಮ್ ಅವಾಗೆಲ್ಲ ನಮಗೆ ಮೂರುವರೆ ಕೋಟಿ ಪಾಪ್ಯುಲೇಷನ್ ಇದ್ದಾಗ ಏಳು ಲಕ್ಷದ ಎಪ್ಪತ್ತು ಸಾವಿರ ಹುದ್ದೆಗಳಿತ್ತು ಇವತ್ತು ಆರು ಕೋಟಿ ಎಂಬತ್ತೇಳು ಲಕ್ಷ ಪಾಪ್ಯುಲೇಷನ್ ಕರ್ನಾಟಕದಲ್ಲಿದೆ ಕೆಲಸ ಮಾಡ್ತಾ ಇರೋದು ಎಷ್ಟು ಅಂದರೆ ಅರೌಂಡ್ ಫೈವ್ ಪಾಯಿಂಟ್ ಟೂ ಝೀರೋ ಐದು ಲಕ್ಷದ ಇಪ್ಪತ್ತು ಸಾವಿರ ಡಬಲ್ ಆದ್ಮೇಲೆ ಇದು ಡಬಲ್ ಆಗ್ಬೇಕಾಗಿತ್ತು ಹದಿನಾಲ್ಕು ಲಕ್ಷ ಆಗ್ಬೇಕಿತ್ತು ಅಲ್ಲ ಕಡಿಮೆ ಆಗಿದೆ ಕಾರಣಗಳೇನು ಅಂತ ಹೇಳಿದ್ರೆ ತಂತ್ರಜ್ಞಾನಗಳ ಪ್ರಭಾವಗಳು ಅಂತ ಹೇಳಿ ನಾನು ಹೇಳ್ತಾರೆ ಇನ್ನು ಕೂಡ ಕಂಪ್ಯೂಟರ್ ಟೆಕ್ನಾಲಜಿಲಿ ಟೆಕ್ನಾಲಜಿಲಿ ಇದೇ ಅದಾದ್ಮೇಲೆ ಬೇರೆ ತಂತ್ರಜ್ಞಾನಗಳ ಬಗ್ಗೆ ನ್ಯಾನೋ ಟೆಕ್ನಾಲಜಿಗಳು ಹೀಗೆ ಬಂದಿದೆ ಇದಕ್ಕೆ ಮುಂಚೆ ಕೂಡ ಇತ್ತು ಆದ್ರೆ ನಾನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ ಯಾರೋ ಮೆಡಿಕಲ್ ಆಫೀಸರ್ ಯಾರೋ ಡಾಕ್ಟರ್ಸ್ ಯಾರೋ ನರ್ಸಿಂಗ್ ಫ್ಯಾಕಲ್ಟೀಸ್ ಯಾರೋ ಟೀಚರ್ ಅಕಾಡೆಮಿಕ್ ಪಾಠ ಮಾಡೋರು ಕಂಪ್ಯೂಟರ್ ಗಳೆಲ್ಲ ಬಂದ್ ಮಾಡ್ಲಿಕ್ಕೆ ಆಗಲ್ಲ ಮೇಡಮ್ ಅದೆಲ್ಲ ನಮ್ಮ ಮ್ಯಾನ್ ಪವರ್ ನಾವೇ ಮಾಡಬೇಕು ಓಕೆ ಯಾರೋ ಇಂಜೆಕ್ಷನ್ ಅಂದ್ರೆ ಡಾಕ್ಟರ್ ಕಂಪ್ಯೂಟರ್ ಬಂದ್ ಕೊಡ್ಲಿಕ್ಕೆ ಆಗ್ತದ ಸಿಂಪಲ್ ಆಗಿ ಯೋಚನೆ ಮಾಡಿ ತಂತ್ರಜ್ಞಾನಗಳು ಮುಂದುವರೆದ್ರು ಕೂಡ ಫೀಲ್ಡ್ ಅಲ್ಲಿ ಮಾಡಬೇಕು ಈಗ ಯಾರೋ ರೆವಿನ್ಯೂ ಇನ್ಸ್ಪೆಕ್ಟರ್ ಯಾರೋ ವಿಲೇಜ್ ಯಾರೋ ಪಿಡಿಒ ಸಿಸ್ಟಮ್ ಮಾಡ್ಲಿಕ್ಕೆ ಆಗೋದಿಲ್ಲ ರೋಬೋಟ್ ಬಂದ್ ಮಾಡ್ಲಿಕ್ಕೆ ಆಗಲ್ಲಲ್ಲ ಎಕ್ಸಾಂಪಲ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಫೀಲ್ಡ್ ಕ್ರಾಪ್ ಸರ್ವೆ ಮಾಡಬೇಕು ಸಿಸ್ಟಮ್ ಬೇರೆ ಇಲಾಖೆ ಓಕೆ ಇದೆಲ್ಲ ಕೂಡ ಅವರೇ ಫೀಲ್ಡ್ಗೆ ಹೋಗ್ಬೇಕು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು ರೆಕಾರ್ಡಿಂಗ್ ಮಾಡಬೇಕು ಸೊ ಇದೆಲ್ಲ ಕೂಡ ಇರುತ್ತೆ ಯಾವುದೋ ಕೋರ್ಟ್ ಕೇಸ್ ಇರುತ್ತೆ ಯಾವುದೋ ಸಿಸ್ಟಮ್ ಮಾಡ್ಲಿಕ್ಕೆ ಆಗಲಿ ಏ ಟೆಕ್ನಾಲಜಿ ಮಾಡ್ಲಿಕ್ಕೆ ಆಗಲ್ಲ ಅವರೇ ಹೋಗ್ಬೇಕು ಅವರೇ ಟೈಮ್ ಕೊಡ್ಬೇಕು ಸಿಸ್ಟಮ್ ಇದೆ ಯಾವುದೋ ಮೀಟಿಂಗ್ ಅಟೆಂಡ್ ಮಾಡಬೇಕು ಮೇಲಾಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಅಟೆಂಡ್ ಮಾಡ್ಬೇಕಂದ್ರೆ ಮ್ಯಾನ್ ಪವರೇ ಮಾಡ್ಬೇಕು ಬೇರೆ ಅವಕಾಶಗಳಿಲ್ಲ ಇನ್ನೂ ಆ ಲೆವೆಲ್ಗೆ ಇನ್ನೂ ನಮ್ಮ ದೇಶ ರಾಜ್ಯ ಬೆಳೆದಿದೆ ಯಾವತ್ತು ಬೆಳೀತೋ ಗೊತ್ತಿಲ್ಲ ಬಟ್ ಇದೆಲ್ಲ ಕಾರಣಗಳಿಗಾಗಿ ಇವತ್ತು ಈ ಸವಾಲುಗಳಿಂದ ಒಂದಿಷ್ಟು ಕಂಪ್ಯೂಟರ್ಗಳು ಬಂದಾಗ ಒಂದಿಷ್ಟು ಕಡಿಮೆ ಆಗಿದೆ ರಿಕ್ರೂಟ್ಮೆಂಟ್ ಅದೇನೇ ಇರಲಿ ಅನೇಕ ಸುಧಾರಣಾ ಆಯೋಗಗಳು ಕೂಡ ಹುದ್ದೆಗಳನ್ನು ಕಡಿತ ಮಾಡುವಂತ ಕೆಲಸಗಳನ್ನು ಮಾಡ್ತು ನಾವು ಆ ಸಂದರ್ಭದಲ್ಲಿ ತುಂಬಾ ವಿರೋಧಗಳನ್ನು ಮಾಡಿದ್ದೇವೆ ನಾನು ಅದಕ್ಕಿಂತ ಮುಖ್ಯವಾಗಿ ರಿಕ್ರೂಟ್ಮೆಂಟ್ ನಡುವೆ ಇವತ್ತು ಒತ್ತಡದಲ್ಲಿ ನಮ್ಮ ನೌಕರರು ಕೆಲಸ ಮಾಡ್ತಾರೆ ಒತ್ತಡ ಮೀನ್ಸ್ ಈ ಟೆಕ್ನಾಲಜೀಸ್ಗಳು ಹಾಗಾಗಿ ಅವರು ಕೂಡ ಸರ್ಕಾರ ನಿರೀಕ್ಷೆ ಏನ್ ಮಾಡುತ್ತೆ ಬೇಗ ಬೇಗ ಕೆಲಸ ಈಗ ಮ್ಯಾನ್ಯುಯಲ್ ಅಲ್ಲಿ ಬರೀತಾ ಇದ್ರೆ ಒಂದು ಅರ್ಧ ಗಂಟೆ ತಗೊಳ್ತೇವೆ ಅಲ್ಲಿ ಆದ್ರೆ ಎಡಿಟಿಂಗ್ ಡಿಲಿಟಿಂಗ್ ಅಲ್ಲೇ ಆಗ್ತದೆ ಉಳಿಯುತ್ತೆ ಹತ್ತು ಆಗುತ್ತೆ ಇಲ್ಲಿ ಅರ್ಧ ಗಂಟೆ ಆಗುತ್ತೆ ಸೊ ಆ ಟೆಕ್ನಾಲಜಿ ಬಂದಾಗ ಆಟೋಮೆಟಿಕಲಿ ಮ್ಯಾನ್ ಪವರ್ ಕಡಿಮೆ ಆಗ್ತಾ ಹೋಯ್ತು ಆದ್ರೆ ಎಲ್ಲಿ ಮಾಡ್ಬೋದು ಅಲ್ಲಿ ಮಾಡ್ಬೋದು ಆಫೀಸ್ ಸೆಕ್ಟರ್ ಅಲ್ಲಿ ಬೇರೆ ಕಡೆ ಮಾಡ್ಲಿಕ್ಕೆ ಆಗೋದಿಲ್ಲ ಸೊ ನಾನು ಇದ್ರ ಬಗ್ಗೆ ಆಫೀಸ್ ಸೆಕ್ಟರ್ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗ್ತಿಲ್ಲ ಪಬ್ಲಿಕ್ ಸರ್ವಿಸ್ ಕೊಡುವಂತ ಮತ್ತೆ ಡೆವಲಪ್ಮೆಂಟ್ ಓರಿಯೆಂಟೆಡ್ ಆಗುವಂತ ಮತ್ತೆ ಟ್ಯಾಕ್ಸ್ ಕಲೆಕ್ಷನ್ ಮಾಡುವಂತ ಈ ಮೂರು ವಿಂಗ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ಬಯಸ್ತಾನೆ ಸರ್ ಈಗ ನಿಮ್ಮ ಮಾತಿಗೆ ಬರೋದಾದ್ರೆ ಈಗ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲವೊಂದು ಕೆಲಸಗಳಿಗೆ ತಾವು ನೇಮಕಾತಿ ಮಾಡ್ಕೊಂಡಿರ್ತೀರಾ ಅಂತವರ ಬಳಿ ನೀವು ಹೆಚ್ಚು ಕೆಲಸವನ್ನ ನಿರೀಕ್ಷೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಸರ್ ನೋಡಿ ಮೇಡಂ ಈ ರಾಜ್ಯದಲ್ಲಿ ಒಂದೂವರೆ ಲಕ್ಷ ಜನ ಹೆಚ್ಚಾಗಿ ಔಟ್ಸೋರ್ಸಿಂಗ್ ಎಂಪ್ಲಾಯ್ಸ್ ಇದ್ದಾರೆ ಹೊರಗುತ್ತಿಗೆ ಯೋಚನೆ ಮಾಡುತ್ತೆ ಅಂದ್ರೆ ಗ್ರೂಪ್ ಡಿ ಅಂಡ್ ಡ್ರೈವರ್ ರಿಕ್ರೂಟ್ಮೆಂಟ್ ಬ್ಯಾನ್ ಮಾಡಿ ಹದಿನೈದು ಇಪ್ಪತ್ತು ವರ್ಷಗಳಾಗೋಯ್ತು ರಿಕ್ರೂಟ್ಮೆಂಟ್ ಇಲ್ಲ ಇಲ್ಲ ಔಟ್ ಸೋರ್ಸಿಂಗ್ ಯಾಕೆ ಈಗ ನಾನು ಸರ್ಕಾರಿ ಒಬ್ಬ ಡಿ ದರ್ಜೆ ಅಪಾಯಿಂಟ್ ಮಾಡಿದ್ರೆ ಮೂವತ್ತೈದು ಸಾವಿರ ಬೇಸಿಕ್ ಡಿ ಎಸ್ ಐವತ್ತು ಸಾವಿರ ಕೊಡ್ಬೇಕು ಅವ್ನು ಬರಿ ಇಪ್ಪತ್ತೊಂದು ಸಾವಿರಕ್ಕೆ ಒಂದು ದುಡಿತಾನೆ ಅವ್ನು ರೆಡಿ ಇದ್ದಾನೆ ಓಕೆ ಅವ್ರಿಗೂ ಕೂಡ ಏನು ಎಲ್ಲೋ ಒಂದು ಗೌರ್ಮೆಂಟ್ ಸೆಕ್ಟರ್ ಎಲ್ಲೋ ವಿಧಾನಸೌಧದಲ್ಲೋ ಸರ್ಕಾರಿ ಡಿ ಸಿ ಆಫೀಸಲ್ಲ ಕೆಲಸ ಮಾಡ್ತೀನಿ ಅಂದ್ರೆ ನಂಗೆ ಮುಂದೆ ಕಾಯಂ ಆಗುತ್ತೆ ಯಾರೋ ಔಟ್ಸೋರ್ಸಿಂಗ್ ಏಜೆನ್ಸಿ ಮೂಲಕ ಬರುವಂಥದ್ದು ಈ ಥರದ್ದೆಲ್ಲ ಕೂಡ ಲೋಕಾರುಡಿಯಾಗಿ ನಡೆಯುವಂಥದ್ದು ಹಾಗಾಗಿ ಈಗೇನು ಒಂದೂವರೆ ಲಕ್ಷ ಜನ ಔಟ್ಸೋರ್ಸಿಂಗ್ ಎಂಪ್ಲಾಯ್ಸ್ ಇದ್ದಾರೆ ಸೊ ಅವರ ವಿಚಾರದಲ್ಲೂ ಕೂಡ ನಮ್ದೇನು ತಕರಾರಿಲ್ಲ ನಮ್ಮ ತಕರಾರ ಇಷ್ಟೇ ಅವರ ಯಂಗ್ ಬ್ಲಡ್ ಇದೇ ತರ ಔಟ್ಸೋರ್ಸಿಂಗ್ ಮಾಡಿ ನಲವತ್ತೈವತ್ತು ವರ್ಷ ಆದಮೇಲೆ ಮತ್ತೆ ಅವ್ರ ನೇಮಕಾತಿಗಳು ಸಿಗದೆ ಅನ್ಯಾಯ ಅವಕಾಶಗಳು ಆಗದೇ ಇರೋದ ರೀತಿಯಲ್ಲಿ ಆ ಹುದ್ದೆಗಳಿಗೂ ಕೂಡ ರಿಕ್ರೂಟ್ಮೆಂಟ್ ಮೂಲಕ ಈಗ ಸರ್ಕಾರ ಮಾಡುವಂಥದ್ದು ಡ್ರೈವರ್ ಗ್ರೂಪ್ ಡಿ ಅಂಡ್ ಡಾಟಾ ಎಂಟ್ರಿ ಆಪರೇಟರ್ಸ್ ಇಷ್ಟು ಮಾತ್ರ ಔಟ್ಸೋರ್ಸಿಂಗ್ ಇರುವಂತದ್ದು ಇನ್ನು ಉಳಿದಿದ್ದೆಲ್ಲ ಕೂಡ ಔಟ್ಸೋರ್ಸಿಂಗ್ ಇಲ್ಲ ಯಾಕಂದ್ರೆ ಈ ಟೀಚರ್ಸ್ ಗಳೆಲ್ಲ ಕೂಡ ಗೆಸ್ಟ್ ಫ್ಯಾಕಲ್ಟೀಸ್ ಅಂತ ಔಟ್ಸೋಸಿಂಗ್ ಔಟ್ಸೋರ್ ಗೆಸ್ಟ್ ಫ್ಯಾಕಲ್ಟೀಸ್ ಒನ್ ತಿಂಗಳಿಗೆ ತಗೊಳ್ತಾರೆ ಟರ್ಮಿನೇಟ್ ಮಾಡ್ತಾರೆ ಕಳಿಸ್ತಾರೆ ರಿಕ್ರೂಟ್ಮೆಂಟ್ ಆದ್ರಲ್ಲ ಈ ತರವ ಒಂದಿಷ್ಟು ಅವ್ರು ಲೋಕಲ್ ಆಗಿರ್ತಾರೆ ಆ ತರದಕ್ಕೆ ಹೋಗುವಂತದ್ದು ಒಟ್ಟಾರೆ ನಾವು ಈ ಔಟ್ಸೋರ್ಸಿಂಗ್ ಸಿಸ್ಟಮ್ ಬಗ್ಗೆ ನಮ್ಮ ಸಂಘಟನೆ ತುಂಬಾ ವಿರೋಧವನ್ನ ವ್ಯಕ್ತಪಡಿಸಿದ್ದೇವೆ ಮತ್ತೆ ನಾವು ಯಾವುದೇ ಸಹಮತಿಯನ್ನು ಕೂಡ ವ್ಯಕ್ತಪಡಿಸಿಲ್ಲ ಓವರ್ ಆಲ್ ಸರ್ಕಾರ ಯೋಚನೆ ಮಾಡ್ತದೆಲ್ಲ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಉಳಿತಾಯ ಆಗ್ತದೆ ಯೋಚನೆಯನ್ನ ಮಾಡುವಂತದ್ದು ಬಟ್ ಗ್ಯಾರಂಟಿ ಇರೋದಿಲ್ಲ ಅಲ್ಲಿ ಏನಾಗ್ತನಳೆ ಒಂದ್ ಫೈಲ್ ಮಿಸ್ಪ್ಲೇಸ್ ಆಗ್ಬೋದು ಒಂದ್ ಯಾವ್ದೋ ರೆಸ್ಪಾನ್ಸಿಬಿಲಿಟಿಯನ್ನ ಅವ್ರ ಮೇಲೆ ನಾವು ಫಿಕ್ಸ್ ಮಾಡಿ ಬರೋದಿಲ್ಲ ಆಮೇಲೆ ಫೋರ್ ಅವರ್ಸ್ ಅಂದ್ರೆ ಬರೋದಿಲ್ಲ ಏನೋ ಪ್ರಾಬ್ಲಮ್ ಮಾಡ್ತಾನೆ ಮಿಸ್ಸಿಂಗ್ ಆಗ್ತಾನೆ ರೆಕಾರ್ಡ್ ಇರುತ್ತೆ ಕೀ ಇರುತ್ತೆ ಏನೋ ಟಾಮ್ ಏನೋ ಒಂದು ಮಿಸ್ ಆಗ್ಬಹುದು ಮಿಸ್ಪ್ಲೇಸ್ ಆಗಬಹುದು ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬಹುದು ವರ್ಷದವರೆಗೆ ಸಿಸ್ಟಮ್ ಅಲ್ಲಿ ಕೆಲಸ ಮಾಡಬೇಕಾಗತ್ತೆ ಒಂದು ಭಯ ಇರುತ್ತೆ ಭದ್ರತೆ ಇರ್ತದೆ ಮತ್ತೆ ಆಟೋಮೆಟಿಕಲಿ ಗೌರ್ಮೆಂಟ್ಗೂ ಕೂಡ ಒಂದೊಳ್ಳೆ ವಿಲ್ ಕೂಡ ಸಿಗ್ತದೆ ಆ ವಿಚಾರದಲ್ಲಿ ಸರ್ಕಾರಗಳು ಕೂಡ ಯೋಚನೆ ಮಾಡಬೇಕು ಈಗ ನೋಡೋಣ ಹೇಳಿದೆ ನಿಮ್ ಔಟ್ ಆಫ್ ಟೂ ಪಾಯಿಂಟ್ ಫೈವ್ ಫೈವ್ ನಲ್ಲಿ ಒಂದೂವರೆ ಲಕ್ಷಕ್ಕೂ ಹೆಚ್ಚಾಗಿ ಔಟ್ಸೋರ್ಸಿಂಗ್ ಎಂಪ್ಲಾಯ್ಸ್ ಕೆಲಸ ಮಾಡ್ತಾ ಇದ್ದಾರೆ ಸೊ ನಾನು ಹೇಳಿದ್ನಲ್ಲ ನಮ್ದು ಡಬಲ್ ಆದರೆ ಅವ್ರದ್ದು ಅರ್ಧ ದುಡ್ಡಲ್ಲಿ ಮುಗೀತದೆ ಅಂತ ಬಟ್ ಸರ್ಕಾರ ಹಂಗೆ ಯೋಚನೆ ಮಾಡಬಾರ್ದು ಯಾಕೆ ಯೋಚನೆ ಮಾಡಬಾರ್ದು ಅಂದ್ರೆ ಸರ್ಕಾರ ಪಬ್ಲಿಕ್ಕಿಗೆ ಸರ್ವಿಸ್ ಕೊಡುವಂಥದ್ದು ನನ್ನ ಕಮಿಟ್ಮೆಂಟ್ ನನ್ನ ಸಿಸ್ಟಮ್ ನನ್ನ ಇನ್ವಾಲ್ವ್ಮೆಂಟೇ ಬೇರೆ ಇರುತ್ತೆ ಅವ್ರದ್ದೇ ಬೇರೆ ಇರುತ್ತೆ ಅವರು ಈ ವ್ಯವಸ್ಥೆಗೆ ಬಂದಾಗ ನನ್ನಷ್ಟೇ ಇನ್ವಾಲ್ವ್ಮೆಂಟ್ ಕಮಿಟ್ಮೆಂಟ್ ಇರುತ್ತೆ ಯಾಕಂದ್ರೆ ಅವ್ರಿಗೆ ಕೆಲಸ ಮಾಡ್ತಾರೆ ಭದ್ರತೆ ಇರೋದಿಲ್ಲ ಎಷ್ಟು ಮಾಡುದು ಮತ್ತೆ ಬೇರೆ ಬೇರೆ ಆಲೋಚನೆಗಳೇ ಈಗ ನೀವು ಒಬ್ಬ ಗ್ರಾಮೀಣ ವಿದ್ಯಾರ್ಥಿಯ ಅಂತ ಹೇಳ್ಕೊಂಡ್ರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಮಂದಿಗೆ ಒಂದು ಆರ್ಥಿಕ ಮುಗ್ಗಟ್ಟನ್ನ ಅವರು ಎದುರಿಸ್ತಾ ಇರ್ತಾರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸುವಾಗ ತಾವು ಎದುರಿಸುವಂತಹ ಸವಾಲುಗಳೇನು ಮತ್ತೆ ಈಗ ಇತ್ತೀಚೆಗೆ ಒಂದು ದೊಡ್ಡ ಹೋರಾಟನೇ ನಡೀತು ಈ ಒಂದು ನೇಮಕಾತಿ ಕುರಿತಾಗಿ ಇದ್ರ ಬಗ್ಗೆ ತಾವು ಏನೇ ಹೇಳ್ತೀರಾ ಅಂತ ಹೇಳಿದ್ರೆ ಡಿಗ್ರಿ ಮುಗಿದ್ಮೇಲೆ ಎಷ್ಟೋ ಜನ ಬಂದು ಡೈರೆಕ್ಟ್ ಆಗಿ ಬರ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡೋಣ ಅಂತ ಕೆಲವೊಂದಿಷ್ಟು ಜನ ಯಾವ್ದಾದ್ರು ಪಬ್ಲಿಕ್ ಸೆಕ್ಟರ್ ಹೋಗ್ತಾರೆ ಹೋಗಿ ಅಲ್ಲೊಂದಿಷ್ಟು ದಿನ ಕೆಲಸ ಮಾಡಿ ಬರ್ತಾರೆ ಈ ಸರ್ಕಾರದಲ್ಲಿ ಸಚಿವರು ಏನ್ ಮಾಡ್ತಾರೆ ಸ್ವಲ್ಪ ಜನ ಅತಿ ಶೀಘ್ರದಲ್ಲಿ ಕರೀತೀವಿ ಅತಿ ಇನ್ನೇನು ಎರಡ್ ಮೂರ್ ದಿನದಲ್ಲಿ ಕರಿ ನೀವು ನೋಡಿರ್ಬೇಕು ಎರಡು ಆಶ್ವಾಸನೆ ಕೊಡ್ತಾರೆ ಒಂದ್ ವರ್ಷದಿಂದ ಅದೇ ಹೇಳ್ತಾ ಇದ್ದಾರೆ ಅತಿ ಶೀಘ್ರ ಅತಿ ಶೀಘ್ರ ಅಂತ ಇಲ್ಲೂ ಗಂಟೆ ಯಾವ್ದೋ ನೇಮಕತಿ ಮಾಡಿಲ್ಲ ನೇಮಕತಿ ಮಾಡಿಲ್ಲ ಇವ್ರ ಪ್ರಕಾರ ಅತಿ ಶೀಘ್ರದಲ್ಲಿ ಅಂದ್ರೆ ಏನರ್ಥ ಏನಕ್ಕೆ ಅತಿ ಶೀಘ್ರದಲ್ಲಿ ಅನ್ನೋದ್ರಿಂದ ಎಷ್ಟೋ ಜನ ಕೆಲ್ಸ ಬಿಟ್ಬಿಟ್ಟು ಬರ್ತಾರೆ ಕರೀತಾರೆ ಇನ್ನೊಂದ್ ತಿಂಗಳಲ್ಲಿ ಇನ್ನೊಂದ್ ತಿಂಗಳಲ್ಲಿ ಕರಿಬಹುದು ನಾವು ಓದೋಣ ಆಗೋಣ ಇವರಲ್ಲಿ ಕೆಲ್ಸ ಬಿಟ್ಟು ಬಂದಾಗ ಎಷ್ಟೋಂದ್ ಮೂವತ್ ಸಾವಿರ ನಲ್ವತ್ತು ಸಾವಿರ ಇಟ್ಕೊಂಡಿರ್ತಾರೆ ಒಂದ್ ವರ್ಷ ಎರಡ್ ವರ್ಷ ಆದ್ರೂ ಕರೀಲಿಲ್ಲ ಅಂದ್ರೆ ಇವರಿಗೆ ಆರ್ಥಿಕವಾಗಿ ಸಮಸ್ಯೆ ಆಗುತ್ತೆ ಈ ಕಡೆ ಇದನ್ನು ಪ್ರಯತ್ನ ಪಟ್ಟಾಗಲ್ಲ ಆತರ ಈಗ ಹೋರಾಟದ ಬಗ್ಗೆ ತಾವು ಹೇಳೋದಾದ್ರೆ ಏನ್ ಹೇಳ್ತೀರಾ ಇತ್ತೀಚೆಗೆ ಧಾರವಾಡದಲ್ಲಿ ಇತ್ತೀಚೆಗೆ ಧಾರವಾಡದಲ್ಲಿ ಹೋರಾಟ ಆಯ್ತು ಸುಮಾರು ಒಂದ್ ಐವತ್ ಸಾವಿರ ಜನ ಹುಡುಗರು ಸೇರಿದ್ರು ಹೋರಾಟದಲ್ಲಿ ನಮ್ಮ ಕೋರಿಕೆ ಏನಂತ ಹೇಳಿದ್ರೆ ವಯೋಮಿತಿ ಕೊಡ್ಬೇಕು ಕನಿಷ್ಠ ಐದು ವರ್ಷ ಆದ್ರೂ ಕೊಡಬೇಕು ಆಮೇಲೆ ಅತಿ ಶೀಘ್ರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಶಿಕ್ಷಕರ ನೇಮಕಾತಿ ಶಿಕ್ಷಕರು ಅಗ್ರಿಕಲ್ಚರು ಎಲ್ಲ ತರಹದ ನೇಮಕಾತಿಗಳನ್ನ ಇವ್ರು ಆದಷ್ಟು ಬೇಗ ಮಾಡಬೇಕು ಆಮೇಲೆ ಕೆ ಎಸ್ ಎಕ್ಸಾಮ್ ಆಗಿದೆ ಕೆ ಎಸ್ ಎಕ್ಸಾಮ್ ಅಲ್ಲಿ ಇವ್ರು ಕಟ್ ಆಫ್ ಬಿಟ್ಟಿಲ್ಲ ಎಷ್ಟು ಕಟ್ ಆಫ್ ಏನು ಪಾರದರ್ಶಕತೆ ಮೇಂಟೈನ್ ಮಾಡ್ತಾ ಇಲ್ಲ ಎಸ್ ಸಿ ಇಲ್ಲಿ ಏನ್ ಕಾರಣ ಕೆ ಎ ಅಂತ ಒಂದಿದೆ ಕೆ ಎ ಪರೀಕ್ಷೆ ಮಾಡಿದ್ರೆ ಎಲ್ಲ ಎಷ್ಟು ಜನ ಒಂದ್ ಮೂರು ಲಕ್ಷ ಜನ ಎಕ್ಸಾಮ್ ಬರೆದ್ರು ಅಷ್ಟು ವಿದ್ಯಾರ್ಥಿಗಳ ಮಾರ್ಕ್ಸ್ ಮಾರ್ಕ್ಸ್ ತಗೊಂಡಿರ್ತಾರೆ ರೋಲ್ ನಂಬರ್ ಎಲ್ಲ ಬಿಡ್ತಾರೆ ಪಾರದರ್ಶಕತೆ ಎಸ್ ಸಿ ಯಾಕೆ ಈ ತರ ನಮ್ಮನ್ನು ಈಡ್ ಮಾಡ್ತಾ ಇದೆ ಎಷ್ಟು ಕಟ್ ಆಫ್ ನಿಂತಿದೆ ಅಂತ ನಮಗೆ ಗೊತ್ತಾಗಲ್ಲ ಇದಕ್ಕೆ ಏನ್ ಕಾರಣ ಸರ್ ಒಳ ಮೀಸಲಾತಿಯಿಂದ ಎದುರಿಸ್ತಾ ಇದ್ದೇವೆ ಅಂತ ಅವ್ರು ಹೇಳ್ತಾರೆ ನೀವು ರೋಸ್ಟರ್ ಬಿಂದು ಬಗ್ಗೆ ವಿಶ್ಲೇಷಣೆ ಮಾಡೋದಾದ್ರೆ ಹೇಗೆ ತಿಳಿಸ್ತೀರಾ ಸರ್ ರೋಸ್ಟರ್ ಬಿಂದು ಈಗ ಎಲ್ಲಿಗೆ ಯಾವ ಇಲಾಖೆಗೆ ಯಾವ ಕ್ಯಾಡರ್ ಅಥವಾ ಯಾವುದು ಇನ್ಸ್ಟಿಟ್ಯೂಷನ್ ಇದೆ ಆ ಕಟ್ ಆಫ್ ಏನು ಹಂಡ್ರೆಡ್ ಇದೆ ಈಗ ಒಂದು ಐದು ಹುದ್ದೆಗಳು ಕಾಲ್ ಮಾಡ್ತಾರೆ ಐದು ರಿಸರ್ವೇಷನ್ ಎಸ್ ಎಸ್ಸಿಗೆ ನಿಂತ್ಕೊಳ್ಳುತ್ತೆ ನೆಕ್ಸ್ಟ್ ಎಸ್ ಟಿ ಇರುತ್ತೆ ಅಂತ ಇಟ್ಕೊಡಿ ಐದಕ್ಕೆ ನಿಂತ್ಕೊಳ್ತದೆ ಅಗೈನ್ ಮತ್ತೆ ಎಸ್ ಟಿಯಿಂದ ಮತ್ತೆ ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಆ ಬಿಂದುವಿಂದ ಪ್ರಾರಂಭ ಆಗ್ತದೆ ಹಾಗಾಗಿ ಎಲ್ಲೊಂದು ಕಡೆ ಸಡನ್ ಆಗಿ ನಿಮಗೆ ಒಂದೇ ಸಲ ಅಷ್ಟು ಹುದ್ದೆಗಳ ಆ ಇನ್ಸ್ಟಿಟ್ಯೂಷನ್ಲಿ ಇರೋಲ್ಲ ಎಕ್ಸಾಂಪಲ್ ಯಾವುದೋ ಒಂದು ಕಾಲೇಜ್ ಅಂತ ಇಟ್ಕೊಳ್ಳಿ ಯಾವುದೋ ಒಂದು ಏಡೆಡ್ ಇನ್ಸ್ಟಿಟ್ಯೂಷನ್ ಹೈಸ್ಕೂಲ್ ಇದೆಲ್ಲರಿಗೂ ಒಂದೇ ಪಾಲಿಸಿಗಳು ಯಾವುದೋ ಒಂದು ಸಣ್ಣ ಇನ್ಸ್ಟಿಟ್ಯೂಷನ್ ಅಂತ ಇಟ್ಕೊಳ್ಳಿ ಅಲ್ಲಿ ಬೇರೆ ತರ ಎಜುಕೇಶನ್ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸೊ ಅಲ್ಲಿ ಏನು ಫಾರ್ಮುಲಾವನ್ನು ಯೂಸ್ ಮಾಡಬೇಕಂದ್ರೆ ಅದೇ ಫಾರ್ಮುಲಾವನ್ನು ಯೂಸ್ ಮಾಡಬೇಕು ಆ ರಿಸರ್ವೇಷನ್ ಹಾಗೆ ಕಂಟಿನ್ಯೂ ಆಗುತ್ತೆ ಅದು ಗೌರ್ಮೆಂಟ್ ಕೂಡ ಆಗಸ್ಟ್ ತಿಂಗಳಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದೆ ಯಾವ ರಿಸರ್ವೇಷನ್ ಹಿಂದೆ ಹಿಂದಿನ ನೇಮಕಾತಿಯಲ್ಲಿ ಎಂಡ್ ಆಗಿರುತ್ತೆ ನಂತರದ ರಿಸರ್ವೇಷನ್ ಅಂತ ಅಲ್ಲಿಂದ ಮತ್ತೆ ಕಂಟಿನ್ಯೂ ಆಗುತ್ತೆ ಅನ್ನುವಂಥ ಮಾತನ್ನ ನೆಕ್ಸ್ಟ್ ರಿಸರ್ವೇಷನ್ ಕಂಟಿನ್ಯೂ ಆಗುತ್ತೆ ಅಂತ ಈಗ ತಾವು ರಿಸರ್ವೇಷನ್ ಬಗ್ಗೆ ಹೇಳಿದ್ರಿ ಈಗ ಪರ್ಟಿಕ್ಯುಲರ್ ಒಂದು ಕಮ್ಯುನಿಟಿ ಅವರಿಗೆ ಶಿಕ್ಷಣ ಶಿಕ್ಷಣದಲ್ಲೇ ಒಂದು ಉದ್ಯೋಗಕ್ಕೆ ಬಂದಾಗ ಒಂದು ಶಿಕ್ಷಣದಲ್ಲಿ ಟೂ ಎ ಮೀಸಲಾತಿ ಉದ್ಯೋಗಕ್ಕೆ ಬಂದಾಗ ತ್ರೀ ಎ ಮೀಸಲಾತಿ ಅಂತ ಒಂದು ಕಮ್ಯುನಿಟಿ ಅವರಿಗೆ ಉದ್ಯೋಗದಲ್ಲಿ ಬಹಳ ತೊಂದರೆಯನ್ನ ಎದುರಿಸಬೇಕಾಗುತ್ತೆ ಮತ್ತೊಂದು ಏನಾಗುತ್ತೆ ಅವರು ತ್ರೀ ಎ ಇರ್ತಾರೆ ಈಗ ಮೊದಲೇ ತ್ರೀ ಎ ನಲ್ಲಿ ಇರುವಂತಹ ವಿದ್ಯಾರ್ಥಿಗಳಿರ್ತಾರೆ ಸಂಖ್ಯೆ ಹೆಚ್ಚಾಗುತ್ತೆ ಅವಾಗ ಅಲ್ಲಿ ಉದ್ಯೋಗಾವಕಾಶಗಳಿಂದ ವಂಚಿತರಾಗೋದು ವಿದ್ಯಾರ್ಥಿಗಳು ಎಜುಕೇಶನ್ ತಗೊಂಡ್ರು ಅಂತ ಹೇಳಿದ್ರೆ ಟೂ ಎನ್ ರಿಕ್ರೂಟ್ಮೆಂಟ್ ಗೆ ಕೂಡ ಬರಬೇಕಾಗ್ತದೆ ಸೊ ಅದು ನನಗೆ ತಿಳಿದ ಮಟ್ಟಿಗೆ ಬಲಿಜ ಕಮ್ಯುನಿಟಿದ ಒಂದು ಆತರ ರಿಲೇಟೆಡ್ ಆಗಿ ಒಂದು ಚರ್ಚೆಗಳಾಗ್ತಾ ಇರುವಂತದ್ದು ಕೂಡ ನನ್ನ ಗಮನದಲ್ಲಿ ಬಂದಿದೆ ಬಟ್ ಆ ತರದ್ ಮಾಡ್ಬೇಕಾದ್ರೆ ಸರ್ಕಾರ ಯಾವ ರೀಸನ್ ಗಾಗಿ ಆ ತರದಲ್ಲಿ ಕೊಟ್ಟಿದೆಯೋ ಗೊತ್ತಿಲ್ಲ ಸೊ ಖಂಡಿತ ನಾನು ಕೂಡ ಸರ್ಕಾರದ ಗಮನವನ್ನು ಸೆಳೀತೇವೆ ಏನು ಬೇಸಿಕ್ ರಿಸರ್ವೇಶನ್ ಏನಿದೆ ಅಂಟಿಲ್ ಡೆತ್ ವರ್ಗೆ ಅಂಟಿಲ್ ಡೆತ್ ವರ್ಗೆ ಆ ಒಂದು ರಿಸರ್ವೇಶನ್ ಸೇಮ್ ಸಿಸ್ಟಮ್ ಅದು ಜಿಎಂ ಇರ್ಲಿ ಎಸ್ ಸಿ ಇರ್ಲಿ ಎಸ್ ಇರ್ಲಿ ಎರಡು ಎ ಇರ್ಲಿ ಎರಡು ಬಿಲ್ ಮೂರು ಇರ್ಲಿ ಮೂರು ಎ ಇರ್ಲಿ ಆ ಸಿಸ್ಟಮ್ ಕಂಟಿನ್ಯೂ ಆಗಬೇಕು ಏನೋ ಒಂದು ಬೇರೆ ಬೇರೆ ರೀಸನ್ ಗಾಗಿ ಆ ತರದ್ ಆಗಿರ್ಬೇಕು ಅದನ್ನ ಚೆಕ್ ಮಾಡೋಣ ಮೇಡಮ್ ಈಗ ಆನ್ಲೈನ್ ಮೂಲಕ ಎಲ್ಲ ಕೂಡ ಲಭ್ಯ ಇದೆ ಇವತ್ತು ಸರ್ಕಾರದಿಂದ ಲ್ಯಾಪ್ಟಾಪ್ಗಳು ನಿಮಗೆ ದೊರಕ್ತಾ ಇದೆ ನಿಮಗೆ ಬೆರಳಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ಪಡ್ಕೊಳ್ಳುವಂತಹ ಟೆಕ್ನಾಲಜಿ ಇವತ್ತು ಲಭ್ಯ ಇರೋದ್ರಿಂದ ನೀವು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋದಕ್ಕೆ ಹೇಗೆ ಸಹಾಯ ಆಗ್ತಾ ಇದೆ ಇದು ನಿಮಗೆ ನಿಜವಾಗ್ಲೂ ಉಪಯೋಗ ಆಗ್ತಾ ಇದೆಯಾ ಆಗುತ್ತೆ ಮೇಡಮ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆನ್ಲೈನ್ ತರಬೇತಿ ಅಂತ ಕೊಡ್ತಾರೆ ಈಗ ಹಿಂದುಳಿದ ವರ್ಗದವ್ರಿಗೆ ಎಸ್ ಸಿ ಎಸ್ ಟಿಗೆ ಹಿಂಗೆ ಪ್ರತ್ಯೇಕವಾಗಿ ಪರೀಕ್ಷೆ ಮಾಡ್ತಾರೆ ಅದರಿಂದ ಯಾರು ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ ಅವರಿಗಾಗಿ ರಿಸರ್ವೇಶನ್ ಇದೆ ಅಂದ್ರೆ ರಿಸರ್ವೇಶನ್ ಅಂದ್ರೆ ಅವ್ರಿಗೆ ಇದ್ಕೊಡ್ತಾರೆ ಶಿಷ್ಯ ವೇತನ ಕೊಟ್ಟು ಅವ್ರಿಗೆ ಪ್ರತ್ಯೇಕವಾಗಿ ಕೋಚಿಂಗ್ ಕೊಡ್ತಾರೆ ಇದೆಲ್ಲ ಇದರಿಂದ ಹೆಲ್ಪ್ ಆಗುತ್ತೆ ಮೇಡಮ್ ಈಗ ಎಸ್ ಎಲ್ ಸಿ ಆಗ್ಬೋದು ಪಿ ಯು ಸಿ ಆಗ್ಬೋದು ಈಗ ಮೊದಲನೇ ಬಾರಿ ಪರೀಕ್ಷೆ ಬರೆದು ತೊಂಬತ್ತೆಂಟು ಅಂಕನ ಗಳಿಸಿರ್ತಾನೆ ಆತನ ಮೆರಿಟ್ ಲೆವೆಲ್ ಆಗಿರುತ್ತೆ ಈಗ ಕಡಿಮೆ ಅಂಕ ತೊಗೊಂಡಿರ್ತಾರೆ ಒಂದು ಅರವತ್ತು ಎಪ್ಪತ್ತೋ ತಗೊಂಡಿರ್ತಾರೆ ಈಗ ಮರು ಪರೀಕ್ಷೆ ಬರುವಂತಹ ಅವಕಾಶ ನೀಡಿರೋದ್ರಿಂದ ಅವರು ಎರಡು ಬಾರಿ ಮೂರು ಬಾರಿ ಮತ್ತೆ ಮರು ಪರೀಕ್ಷೆ ಬರೆದು ಅದೇ ಅಂಕಗಳನ್ನು ತಗೊಳ್ತಾರೆ ಇದು ಎಸ್ ಎಲ್ ಸಿಗೆ ಪರವಾಗಿಲ್ಲ ಬಟ್ ಪಿ ಯು ಸಿಗೆ ಗೆ ಬಂದಾಗ ವೈದ್ಯಕೀಯ ಶಿಕ್ಷಣ ಆಗ್ಬೋದು ತಾಂತ್ರಿಕ ಶಿಕ್ಷಣ ಆಗ್ಬೋದು ಸಿಇ ಟಿ ನಲ್ಲಿ ನಿಮಗೆ ಬೋರ್ಡ್ ದರ್ದ ಸಿ ಇ ಟಿ ದರ್ದ ಮಾರ್ಕ್ಸ್ಗಳನ್ನ ತಗೊಂಡು ನಿಮಗೆ ರ್ಯಾಂಕಿಂಗ್ ಅಲಾಟ್ ಮಾಡುವಂಥದ್ದು ಆಗ ಈ ಉತ್ತಮ ಅಂಕ ಗಳಿಸಿದ ಮೊದಲನೇ ಬಾರಿಗೆ ಉತ್ತಮ ಅಂಕ ಗಳಿಸಿದಂತಹ ವಿದ್ಯಾರ್ಥಿಗೆ ಇದರಿಂದ ತೊಂದರೆ ಆಗೋದಿಲ್ವಾ ಏನ್ ಹೇಳ್ತೀರಾ ಬಗ್ಗೆ ಉತ್ತಮ ಎರಡು ಮೂರು ಬಾರಿ ನೀವು ಪರೀಕ್ಷೆ ಬರೆದು ಆ ಅಂಕ ಗಳಿಸಿ ನೀವು ಆ ಮಟ್ಟಕ್ಕೆ ಬರೋದಕ್ಕೂ ನೀವು ಮೊದಲನೇ ಬಾರಿನೇ ಉತ್ತಮ ಅಂಕ ತಗೊಂಡು ತೇರ್ಗಡೆ ಹೊಂದಿ ಆ ಮಟ್ಟಕ್ಕೆ ಬರೋದಕ್ಕೂ ಎರಡು ಪರೀಕ್ಷೆ ಬರೆಯೋ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಯ ಆ ಮನೆ ಸ್ಥಿತಿ ಹೆಂಗಿರುತ್ತೆ ಮನಸ್ಥಿತಿ ಹೆಂಗಿರುತ್ತೆ ಅದೆಲ್ಲ ಇಂಪಾರ್ಟೆಂಟ್ ಆಗುತ್ತಲ್ಲ ಮೇಡಮ್ ಮೇಡಮ್ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಯಾರು ಫಸ್ಟ್ ಟಾಪರ್ಸ್ ಇರ್ತಾನೆ ನೈಂಟಿ ಏಟ್ ಇರೋನ್ ಟಾಪರ್ಸ್ ಅಂತ ಹೇಳಿದ್ರಿ ಸಿಕ್ಸ್ಟಿ ಏಟ್ ಆಪ್ಷನ್ ತಗೊಳ್ತಾನೆ ಅಂತ ಹೇಳಿದ್ರಿ ಅದು ಇಂಜಿನಿಯರಿಂಗ್ ಮೆಡಿಕಲ್ ಆ ತರದ ಯಾಕಂದ್ರೆ ಒಂದು ಕಾಂಪಿಟೇಷನ್ ನಮ್ಮ ಮೆಡಿಕಲ್ ಹೋಗಬೇಕು ನಮ್ಮ ಮಕ್ಳು ಅಟ್ ಲೀಸ್ಟ್ ಬೇರೆ ಕಡೆ ಪ್ರೈವೇಟ್ ಹಾಸ್ಪಿಟಲ್ ಈ ತರದೆಲ್ಲ ಮೆಡಿಕಲ್ ಕಾಲೇಜಸ್ ಹೋದ್ರೆ ಕ್ರೋಸ್ ಟುಗೆದರ್ ಪೇಮೆಂಟ್ ಮಾಡ್ಬೇಕು ಆತರದ ಸ್ಥಿತಿಗತಿ ಇಲ್ಲ ಸ್ವಲ್ಪ ನಾವು ಕಷ್ಟಪಟ್ಟು ವರ್ಕ್ ಮಾಡಿದ್ರೆ ಆತರ ಹೋಗ್ಬೇಕು ಇದೆ ಅದೇ ತರ ಕೆ ಎಸ್ ಇರ್ಬೋದು ಐ ಎಸ್ ಇರ್ಬೋದು ಚಾನ್ಸಸ್ ಎರಡು ಮೂರು ತಗೊಳ್ತಾರೆ ತಮ್ಮ ಗಮನದಲ್ಲಿದೆ ಬಹಳಷ್ಟು ಜನ ಸರ್ವಿಸ್ ಅಥವಾ ಐ ಪಿ ಎಸ್ ಸಿಕ್ತು ಅಂತ ಹೇಳಿದ್ರೆ ಮತ್ತೆ ಇದನ್ನ ಮಾಡ್ತಾರೆ ನೆಕ್ಸ್ಟ್ ಐಎಸ್ ಗೆ ಟ್ರೈ ಮಾಡ್ತಾರೆ ಅಂದ್ರೆ ಸ್ಟೇಜ್ ಅದು ಅದೆಲ್ಲ ಸ್ಟೇಜ್ ಬಟ್ ಯಾರು ಟಾಪರ್ಸ್ ಇದ್ದಾನೆ ಅವ್ನಿಗೆ ಆ ಅಲ್ಲಿ ಅವನು ಜಂಪ್ ಆಗಿ ಮುಂದಕ್ಕೆ ಹೋಗ್ತಾನೆ ಸೊ ಇನ್ಗೆ ಎರಡು ಮೂರು ಅವಕಾಶ ಸಿಗದೆ ಇವ್ನು ಸಿಕ್ಸ್ಟಿ ಏಟ್ ನೈನ್ಟಿ ಏಟ್ ವರ್ಗೋ ಅಥವಾ ಆ ಟೈಮಲ್ಲಿ ನೈಂಟಿ ನೈನ್ ಇರುತ್ತೋ ಹಂಡ್ರೆಡ್ ಇರುತ್ತೋ ಗೊತ್ತಿಲ್ಲ ಆ ಪ್ರಯತ್ನಗಳನ್ನ ಅವ್ನು ಇದರಿಂದ ಏನು ವಂಚಿತರ ಆಗೋದಿಲ್ಲ ಬಟ್ ನನ್ನಲ್ಲಿರುವಂತ ಅನುಭವ ಆ ಸಂದರ್ಭ ಅವ್ರು ಹೇಳಿದಾಗ ಏನೋ ಒಂದಿಷ್ಟು ಫ್ಯಾಮಿಲಿ ಕಮಿಟ್ಮೆಂಟ್ ಏನೋ ಒಂದಿಷ್ಟು ಆ ಥರದಲ್ಲಿ ಆಗಿರುತ್ತೆ ಹೆಲ್ತ್ ಇಶ್ಯೂಸ್ಗಳಿರ್ಬೋದು ಇರ್ಬೋದು ಅಥವಾ ಬೇರೆ ಪ್ರೆಶರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಇರ್ಬೋದು ಬಟ್ ಸರ್ಕಾರ ಆ ಥರದಲ್ಲಿ ಒಂದು ಅವಕಾಶಗಳನ್ನ ಕೊಡೋ ಅಂಥದ್ದು ಅಷ್ಟೇ ಈಗ ಈಗ ನೋಡಿ ಸರ್ಕಾರ ಮೇಡಮ್ ಎಸ್ ಎಲ್ ಸಿ ಪಿ ಯು ಸಿಗೂ ಕೂಡ ಎರಡು ಬಾರಿ ಎಕ್ಸಾಮಿನೇಷನ್ ಅವಕಾಶಗಳನ್ನ ಕೊಟ್ಟಿದೆ ಅಂದ್ರೆ ಅದೇ ಹೇಳದ್ನಲ್ಲ ಏನೇನೋ ಕಾರಣಗಳಂದ್ರೆ ಅಟ್ಲೀಸ್ಟ್ ಇನ್ನೊಂದ್ ಸ್ವಲ್ಪ ಎಫರ್ಟ್ ಹಾಕ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಪಿ ನಲ್ಲಿ ನೆಕ್ಸ್ಟ್ ನೀಟ್ ಇರ್ಬೋದು ರೆಡಿ ಆಗ್ಬೇಕು ಅಂತ ಹೇಳಿದ್ರೆ ಒಂದೊಂದು ವರ್ಷ ಅವ್ರು ಬ್ರೇಕ್ ಮಾಡಿ ಟ್ಯೂಷನ್ಗಳನ್ನು ತಗೊಂಡು ಕಾಲೇಜ್ಗಳ್ಗೆ ಹೋಗದೆ ವರ್ಕನ್ನು ಮಾಡಿ ಡ್ರೈವ್ ಮಾಡ್ತಾರೆ ಅಟ್ಲೀಸ್ಟ್ ಏನಂತ ಹೇಳಿದ್ರೆ ಒಂದು ನಾನು ಟಾಪ್ ರೀಚ್ ಆಗಬೇಕು ಅನ್ನುವಂಥ ಒಂದು ಆಸೆ ಜೀವನದಲ್ಲಿ ಒಂದು ಇಯರ್ ಹೋಗ್ಲಿ ತೊಂದರೆ ಇಲ್ಲ ಅಟ್ಲೀಸ್ಟ್ ಹೋಗ್ಬೇಕಂತೇಳಿ ನಾನು ಹೇಳಿದ್ನಲ್ಲ ಇನ್ ಸರ್ವಿಸ್ ಅಲ್ಲಿ ಇರೋದು ಕೂಡ ಆ ಥರ ನಡೀತಾ ಇದೆ ಯಾರೋ ಐ ಆರ್ ಎಸ್ ಆಗಿರ್ತಾರೆ ಐ ಎಫ್ ಎಸ್ ಆಗಿರ್ತಾರೆ ಐ ಪಿ ಎಸ್ ನೆಕ್ಸ್ಟ್ ಸ್ಟೇಜ್ ಅದಾದ್ಮೇಲೆ ಎ ಎಸ್ ಸ್ಟೇಜು ಅವ್ರಿಗೆ ಆಸೆ ಏನೋ ಎ ಎಸ್ ಎ ಆಗಬೇಕು ಅಂತ ನಾವು ಕೆಲಸಕ್ಕೆ ಸೇರ್ಬೇಕಾದ್ರೆ ಏನಂತ ಹೇಳಿದ್ರೆ ಯಾವುದೋ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳ್ತೀವಿ ಸಿಕ್ಕಾದ್ಮೇಲೆ ಅದು ಮಾಡ್ತಾರೆ ತಪ್ಪಂತ ಏನಿಲ್ಲ ಸೊ ಒಂದು ಅವ್ರು ಗುರಿ ಮುಟ್ಟಬೇಕು ಅನ್ನುವಂಥ ಉದ್ದೇಶ ಬಿಟ್ಟರೆ ಅದರಿಂದ ಯಾರಿಗೂ ಕೂಡ ಅನ್ಯ ಆಗ್ಲಿಕ್ಕಿಲ್ಲ ಸರ್ಕಾರಿ ಯಾವ ಯಾವ ಹುದ್ದೆಗಳ ನಿರೀಕ್ಷೆಯಲ್ಲಿದ್ದೀರಾ ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಪಿ ಎಸ್ ಐ ಪಿ ಸಿ ಆಮೇಲೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರು ಎಕ್ಸೈಸ್ ಪಿ ಸಿ ಎಫ್ ಡಿ ಎ ಎಸ್ ಡಿ ಎ ಕಳೆದ ಹತ್ತು ವರ್ಷಗಳಿಂದ ಎಫ್ ಡಿ ಎಸ್ ಡಿ ನೇಮಕಾತಿ ಆಗಿಲ್ಲ ಆಮೇಲೆ ಶಿಕ್ಷಕರ ನೇಮಕಾತಿ ಸುಮಾರೊಂದು ಹತ್ತು ಹದಿಮೂರು ಸಾವಿರ ನೇಮಕಾತಿ ಮಾಡ್ತೀವಂತ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಹೇಳಿದ್ದಾರೆ ಅದು ಅದು ಆಮೇಲೆ ಕೃಷಿ ಡಿಪಾರ್ಟ್ಮೆಂಟು ಈ ಥರ ತುಂಬ ಸಿ ಟಿ ಐ ಈ ತರ ತುಂಬಾ ಹಲವಾರು ನೇಮಕತೆಗಳಿಗೆ ನಾವು ಎದುರು ನೋಡ್ತಾ ವಯೋಮಿತಿ ಏನು ನೀವು ನಿರೀಕ್ಷೆ ಮಾಡ್ತಾ ಇದ್ರೆ ಇದಕ್ಕೆ ವಯೋಮಿತಿ ಅಂದ್ರೆ ನನಗೆ ಇಪ್ಪತ್ತೈದು ವರ್ಷ ಅಂದ್ರೆ ನಮ್ಕಿಂತ ಸೀನಿಯರ್ ಅವ್ರಿಗೆ ಅವಕಾಶನೇ ಸಿಕ್ಕಿಲ್ಲ ನನ್ ಜೊತೆನೆ ಓದ್ತಾ ಇರೋದು ಸುಮಾರು ಒಂದ್ ಐದು ವರ್ಷದಿಂದ ಅವ್ರಿಗೆ ಹಾಗೆ ಇಲ್ಲ ಅವ್ರಿಗೊಂದು ಕನಿಷ್ಠ ಒಂದು ಐದು ವರ್ಷ ಆದ್ರೂ ವಯೋಮಿತಿ ಸಡಿಲಿಕ್ಕೆ ಮಾಡ್ಲಿ ಅನ್ನೋದು ನಮ್ಮ ಆಗ್ರಹ ಯಾಕೆ ಅಂದ್ರೆ ಅವ್ರಿಗೆ ಮುಂದೆ ಜೀವನದಲ್ಲಿ ಮುಂದೆ ಒಂದಿನ ಕಾಡಬಾರ್ದು ಅಯ್ಯೋ ಇವ್ರ ಗವರ್ಮೆಂಟ್ ಇಂದ ನಾನ್ ಬರೀಲಿಲ್ಲ ಅಂತ ಈಗ ಏನಾದ್ರು ಒಂದು ಅವಕಾಶ ಸಿಕ್ಕಿದ್ರೆ ಅವ್ರಿಗೆ ಪ್ರಯತ್ನ ಪಟ್ಟೆ ಆಗ್ಲಿಲ್ಲ ಅಣೆ ಬರ ಅನ್ಕೊಂಡಾದ್ರೂ ಸುಮ್ನೆ ಇರ್ತಾರೆ ನನಗೆ ಅವಕಾಶನೇ ಸಿಗ್ಲಿಲ್ಲ ಅಂತ ಯಾವತ್ತೂ ಅವ್ರಿಗೆ ಅನ್ನಿಸ್ಬಾರ್ದಲ್ಲ ಈಗ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ಅದಕ್ಕೆ ಯಶಸ್ಸು ಸಿಗ್ಲಿ ಅಂತ ನಾವು ಆಶಿಸ್ತೀವಿ ಆದ್ರೆ ಒಂದು ಪಕ್ಷ ಸಿಕ್ಕಲಿಲ್ಲ ಅಂದಾಗ ಪರ್ಯಾಯವಾಗಿ ಯಾವ್ದಾದ್ರು ಒಂದು ಮಾರ್ಗೋಪಾಯನ ತಾವು ಕಂಡುಕೊಂಡಿದ್ದೀರಾ ಹೇಗೆ ಮಾರ್ಗೋಪಾಯ ಇದೆ ಸರ್ಕಾರಿ ಹುದ್ದೆನೇ ಜೀವನ ಅಲ್ಲ ಸರ್ಕಾರಿ ಹುದ್ದೆನೇ ಜೀವನ ಅಂತ ನಾನು ಬಂದವನಲ್ಲ ಸರ್ಕಾರಿ ಹುದ್ದೆ ಇನ್ನೊಂದು ವರ್ಷ ಟ್ರೈ ಮಾಡ್ತೀನಿ ಸಿಕ್ಕಿದ್ರೆ ಸಿಕ್ತು ಇಲ್ಲಾಂದ್ರೆ ಸಾವಿರ ದಾರಿ ಇದೆ ತುಂಬಾ ಕಾರ್ಪೊರೇಟ್ ಅಲ್ಲಿ ಇದೆ ಬೇರೆ ಎಲ್ಲ ಕಡೆ ಇದೆ ಎಲ್ಲಾದರೂ ಒಂದ್ ಕಡೆ ಮಾಡ್ತೀವಿ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾಹಿತಿಯನ್ನ ಹಂಚಿಕೊಂಡ ತಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ ನಮಸ್ಕಾರ ಚಂದನ ಮಂತ್ರ